Kites UPVC window drop test ಡಾಲೋ by. Oh strong, completely ವಾಟರ್ ಪ್ರೂಫ್.
ಎಷ್ಟೇ ಮಳೆ ಬರಲಿ ಏನು ತೊಂದರೆ ಇಲ್ಲ ಸರ್. ಬನ್ನಿ ಬನ್ನಿ ಬನ್ನಿ. Completely durable, long life ನೋಡಿ.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ construction material ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಇವತ್ತು ನಾನು ನಿಮಗೆ kites designs and construction company ಅವರದೇ ಇನ್ನೊಂದು ವಿಂಗ್ ಆಗಿರುವಂತಹ kites UPVC India private limited ಅಲ್ಲಿ ಇದ್ದೀನಿ. ಇಲ್ಲಿ ನಿಮಗೆ ಕ್ವಾಲಿಟಿ UPVC ವಿಂಡೋಸ್ಗಳು ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ 2.5 ವರ್ಷದ ಹಿಂದೆ ಇವ್ರ ಜೊತೆ ವಿಡಿಯೋ ಮಾಡಿದ್ದೆ. ಇವಾಗ ಯಾವ ಸ್ಟೇಟಸಲ್ಲಿದೆ, ಜೊತೆಯಲ್ಲಿ ಯಾಕೆ ನಾವು UPVC ವಿಂಡೋಸನ್ನು ಚೂಸ್ ಮಾಡಬೇಕು, ಪ್ರತಿಯೊಂದನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ನಮಗೆಲ್ಲರೂ ಚಿರಪರಿಚಿತವಾಗಿರುವಂತಹ ವಿಜಯ್ ಸರ್ ಇದ್ದಾರೆ. Welcome ಮಾಡೋಣ ಸರ್ನ. ಸರ್ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಮನೋಜ್ ಅವರೇ, ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ sir?
ನಮಸ್ಕಾರ ಕನ್ನಡ ಕುವರ ವೀಕ್ಷಕರೇ. Yes sir, super,
ಆಗಾಗ ಸಿಗ್ತಾನೆ ಇರ್ತೀವಿ, ಬಟ್ ಇಲ್ಲಿ ನಾವು ಸಿಕ್ಬಿಟ್ಟು 2.5 ವರ್ಷ ಆಯಿತು, ಕರೆಕ್ಟಾ?
definitely 100% sir, 100%
ಅದಾದ ನಂತರ ನಮ್ಮ ವೀಕ್ಷಕರ ಬೆಂಬಲ ಯಾವ ಥರ ಇತ್ತು, ಎನ್ಕ್ವೈರೀಸ್ ಯಾವ ಥರ ಇತ್ತು, ಎಷ್ಟು ಮನೆಗಳಿಗೆ ನಿಮ್ಮ UPVC window ಹಾಕಿದ್ದೀರಾ?
sir. To be ಹಾನೆಸ್ಟಾಗಿ ಹೇಳಬೇಕು ಅಂದರೆ 2.5 ವರ್ಷದ ಜರ್ನೀಲಿ ನಾವು ಅವಾಗ ವಿಡಿಯೋ ಹಾಕಿದ್ರು ನಮ್ಮ ವೀಕ್ಷಕರ ಕೃಪಾ ಕಟಾಕ್ಷದಿಂದ ಅಂದ್ಕೊಳ್ಳಿ, ಆಮೇಲೆ ನಮ್ಮ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಫೀಲ್ಡಿಂದ ಹಿಡ್ಕೊಳ್ಳಿ, ಟಿಲ್ ಡೇಟ್ 980 ಬಿಲ್ಡಿಂಗ್ಗಳಿಗೆ ಹಾಕಿದ್ವಿ.
ಹಾಂ ಹಾಂ,
ಹತ್ತತ್ರ ಈ ಮಂತಲ್ಲಿ 1000 ಬಿಲ್ಡಿಂಗ್ ಆಗುತ್ತೆ, 1000 ದಾಟ್ಬಿಡ್ತೀವಿ.
1000 ದಾಟ್ಬಿಡ್ತೀರಾ. Congratulation sir.
Thank you, thank you sir.
ಮೊದಲೇದಾಗಿ ಎಲ್ಲ ನಮ್ಮ ವೀಕ್ಷಕರ ಆಶೀರ್ವಾದ ಅಂತ ಹೇಳ್ಬೋದು,
ಡೆಫಿನೆಟ್ಲಿ ಅವ್ರ ಆಶೀರ್ವಾದ ಇದ್ದಿದ್ದಕ್ಕೆ ಎಲ್ಲರೂ ಬೆಳೀತಾ ಇರೋದು. ಸೊ ಅವರ ಕನಸಿನ ಮನೆಯನ್ನು ಕಟ್ಕೊಡ್ತಾ ಇದೀವಿ, ಕನಸಿನ ವಿಂಡೋನು ಕೊಡ್ತಿದೀವಿ.
ಕೊಡ್ತಾ ಇದ್ದೀರಾ
ಥ್ರೂ ಔಟ್ ಕರ್ನಾಟಕ ನಮ್ಮ ಸರ್ವಿಸ್ ಇರೋದ್ರಿಂದ 100% ಸಪೋರ್ಟ್ ಆಗಿದೆ.
ಸರ್. ನನಗೆ ಮೊದಲೇದಾಗಿ ನೀವು ಹೇಳಿ, ಯಾಕೆ ನಾವು UPVC ವಿಂಡೋಸನ್ನು ಚೂಸ್ ಮಾಡಬೇಕು?
Yes sir. ಓಕೆ ಸರ್, ಕಾಮನ್ ಆಗಿ ವಿಚಾರ ಮಾಡೋದಾದರೆ ಈಗ window, wooden windows ಇರುತ್ತಲ್ಲ, ಅದಕ್ಕೆ 5 ವರ್ಷಕ್ಕೆ ಪೇಂಟ್ ಹೊಡಿಬೇಕು. ಇದಕ್ಕೆ ಪೇಂಟ್ ಮಾಡೋ ನೆಸೆಸಿಟಿ ಇಲ್ಲ. ವುಡನ್ ವಿಂಡೋಸಲ್ಲಿ ಮಾಸ್ಕಿಟೋ ಮೆಶ್ಶು ಡಿಫಾಲ್ಟಲ್ಲಿ ಬರಲ್ಲ, ಇದರಲ್ಲಿ ಡಿಫಾಲ್ಟಲ್ಲಿ ಬರುತ್ತೆ, ಒಳಗಡೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಒಳಗಡೆನೆ ಬಂದ್ಬಿಡುತ್ತೆ. ಹ್ಞೂ ಹ್ಞೂ
ವುಡನ್ ವಿಂಡೋಸು ಬೆಂಡ್ ಆಗೋ ಚಾನ್ಸಸ್ ಇರುತ್ತೆ. ವುಡ್ ಯಾವುದು ಕ್ವಾಲಿಟಿದು ಏನು ಸೀಸನ್ ಆಗಿಲ್ಲ ಅಂದರೆ, ಸೊ ಇದರಲ್ಲಿ ಬೆಂಡ್ ಆಗಲ್ಲ. ನಾವು ರೀಇನ್ಫೋರ್ಸ್ಮೆಂಟ್ ಇಂಜೆಕ್ಟ್ ಮಾಡೋದ್ರಿಂದ ನಮಗೆ ಬೆಂಡ್ ಆಗೋ ಚಾನ್ಸಸ್ ಇರಲ್ಲ. ವುಡನ್ ವಿಂಡೋಸಲ್ಲಿ ಏನಾಗುತ್ತೆ, ಏರ್ ಟೈಟ್ ಅಂತ ಕರಿತೀವಿ. ಏರ್ ಟೈಟ್ ಅಂತಂದರೆ ಅವು ಆಚೆ ಕಡೆ ಸೌಂಡ್ ಒಳಗಡೆ ಕೇಳುತ್ತೆ ವುಡನ್ ವಿಂಡೋಸಲ್ಲಿ. ಇಲ್ಲಿ ನಮಗೇನಂದರೆ ಕಾರ್ ಗ್ಲಾಸ್ ಲಾಕ್ ಮಾಡಿದಾಗ ಯಾವ ಥರ ಏರ್ ಟೈಟ್ ಇರುತ್ತೋ ಆ ಥರ ಏರ್ ಟೈಟ್ ಆಗೋದ್ರಿಂದ ಔಟ್ಸೈಡ್ ನಾಯ್ಸು ಒಳಗಡೆ ಬರಲ್ಲ. ಆಮೇಲೆ ಎಕನಾಮಿಕಲ್ ಕಂಡೀಷನ್ ಅಂತ ಬಂದವಾಗ ಇದು ವುಡ್ಗಿಂತ ಚೀಪಾಗಿ ಬೆಸ್ಟಾಗಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೇನಂದರೆ ಈಸಿಲಿ ಅವೈಲೇಬಲ್ ಆಗಿದೆ ಇವಾಗ.
ಅವೈಲೇಬಲ್ ಆಗಿದೆ. ಸ್ಟ್ರಾಂಗ್ ಅಂತ ಹೇಳ್ತೀರಾ?
Yes sir, sir 100% strong.
ಕಾರೇ ಹತ್ಸ್ಬಿಟ್ವಿ ನಾವು.
ನಾವು ಕಾರು ಹಚ್ಚಿದ್ವಿ.
ಸೊ ಸ್ಟಾರ್ಟಿಂಗಲ್ಲೇ ನೋಡಿದ್ವಿ, ಕಾರ್ ಹತ್ಸಿದ್ವಿ, ಬೆಂಕಿ ಹಾಕಿದ್ವಿ, ನೀರು ಹಾಕಿದ್ವಿ, ಒಂದು 20 ಅಡಿ ಮೇಲಿಂದ ಹಾಕಿದ್ವ ನಾವು, 20-25 ಅಡಿಯಿಂದ ಟಾಪ್ ಟೆಸ್ಟ್ ಮಾಡಿದ್ವಿ.
Yes sir, drop test
ನಿಮ್ಮ ಮನೇಲಿ ನೀವು ಇಷ್ಟೆಲ್ಲ ಮಾಡೋದಿಲ್ಲ ಅಲ್ವಾ?
definitely definitely
definitely. but ನಾವು ಇಷ್ಟು ಮಾಡಿದ್ರು ಅದು ತಡೆದಿದೆ ಅಂತಂದಮೇಲೆ ಮಾಮೂಲಿ ನಿಮ್ಮ ಮನೇಲಿ ಹೋಗಿ ಕೂತ್ಕೊಂಡಿರುತ್ತೆ ಅಂದರೆ ನೀವು ಯೋಚನೆ ಮಾಡಿ ಎಷ್ಟು ವರ್ಷ ಬಾಳಿಕೆ ಬರ್ಬೋದು. ಇವ್ರ ಹತ್ರ ಕೇಳೋಣ ಸರ್, ಎಷ್ಟು ವರ್ಷ ಬಾಳಿಕೆ ಬರ್ಬೋದು?
sir. ಆ್ಯಕ್ಚುಲ್ ಆಗಿ ಯಾವುದೇ ಒಂದು ಮ್ಯಾನುಫ್ಯಾಕ್ಚರರ್, ನಾವು you Max ಅಂತ ಏನು ತಗೋತೀವಿ, ಅವ್ರ ಕಂಪ್ನಿಯಿಂದನೇ ಸರ್ಟಿಫಿಕೇಶನ್ 10 ಇಯರ್ಸ್ವರೆಗೂ ಕೊಟ್ಟಿರ್ತಾರೆ. ಬಟ್ ನಾವಿವಾಗ ಇದು 1912 ಅಂದರೆ 1912ಕ್ಕೆ ಇಂಗ್ಲೆಂಡಲ್ಲಿ ಕಂಡುಹಿಡಿದಿದ್ದು, 2012ಕ್ಕೆ ಇಂಡಿಯಾದಲ್ಲಿ ಗೊತ್ತು, 100 ವರ್ಷದ್ದು ಮಟೀರಿಯಲ್ ಇದು.
ಹ್ಞೂ ಹ್ಞೂ
ಬಟ್ ಒಂದು 25ರಿಂದ 30 ವರ್ಷದವರೆಗೂ ಏನು ತೊಂದರೆ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯ
ಯಾಕೆಂದರೆ ವುಡನ್ ವಿಂಡೋಸ್ ಆದ್ರೂ ಕೊಳತೋಗುತ್ತೆ ನೀರು ಬಿದ್ದುಬಿಟ್ಟು, ಸೊ ಇದು ಅದು ಕೊಳೆಯುವಂಥ ಮಟೀರಿಯಲ್ ಅಲ್ಲ. ಸೊ ಅದೇ ಥರ ಒಂದು 25ರಿಂದ 30 ವರ್ಷದವರೆಗೂ ಏನು ತೊಂದರೆ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯ ಅಂತ ಹೇಳ್ತೀರಾ.
Yes sir,
okay, so ಇವಾಗ ಇದೊಂದಾಯಿತು. ಸೊ ನಿಮ್ಮ ಈ ಶೋರೂಮ್ ಅಥವಾ ಒಂದು ಫ್ಯಾಕ್ಟ್ರಿ ಅಂತ ಹೇಳ್ಬೋದು, ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟ್ ಆಗಿ?
yes sir, yes sir. ನಾವು ಇವಾಗ RR ನಗರಲ್ಲಿ ಇದ್ದೀವಿ.
ಹಾಂ ಹಾಂ
ಡಬಲ್ ರೋಡು ಏನು ಇಂದಿರಾ ಕ್ಯಾಂಟೀನ್ ಇದೆಯಲ್ಲ, ಸೊ ಅದೇ ಡಬಲ್ ರೋಡಲ್ಲೇ kites UPVC ಅಂತ ದೊಡ್ಡದಾಗಿ ಬೋರ್ಡ್ ಇದೆ. ಎನಿ ಟೈಮ್ ಅವ್ರು ವಿಸಿಟು ಮಾಡ್ಬೋದು.
ಹ್ಞೂ ಹ್ಞೂ ಮಾಡ್ಬೋದಲ್ವಾ?
Yes sir.
ಆಮೇಲೆ ನೀವು ವಿಂಡೋಸ್ಗಳನ್ನು ನಿಮ್ಮ ಪ್ರಾಜೆಕ್ಟಿಗೆ ಮಾತ್ರ ಕೊಡ್ತೀರಾ, ಕರ್ನಾಟಕದಲ್ಲಿರೋ ಯಾರಿಗೆ ಬೇಕಾದ್ರೂ ಕೊಡ್ತೀರಾ?
ಸರ್, ನಾವು ಮುಂಚೆ ಸ್ಟಾರ್ಟ್ ಮಾಡುವಾಗ ನಮ್ಮ ಪ್ರಾಜೆಕ್ಟಿಗೆ ಆದರೆ ಸಾಕು ಅಂತ ನಾವು ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ
ಅದಾದಮೇಲೆ ಎನ್ಕ್ವೈರೀಸು ಜನರೆಲ್ಲ ಇದು ಕೇಳಿದ ಮೇಲೆ ಸ್ವಲ್ಪ ಮಷಿನರೀಸ್ನು ಇನ್ಕ್ರೀಸ್ ಮಾಡಿ ಥ್ರೂಔಟ್ ಕರ್ನಾಟಕ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಈ ಒಂದು window ಎರಡು window ಅಂದರೆ ಅವ್ರಿಗೂ ಎಕ್ಸ್ಟ್ರಾ ಆಗಿಬಿಡುತ್ತೆ. ಸೊ ಹೀಗಾಗಿ ನಾವು ಥ್ರೂಔಟ್ ಕರ್ನಾಟಕ ಅಂದರೆ ಕ್ವಾಂಟಿಟಿ ಒಂದು 200-300 ಸ್ಕ್ವೇರ್ ಫೀಟ್ ಮೇಲ್ಗಡೆ ಇದ್ದರೆ ಇಬ್ರಿಗೂ ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಒಂದೇ window ಮಾಡೋಕ್ಕೆ ನೀವು ಮೈಸೂರಿಗೆ ಬನ್ನಿ, ಒಂದೇ window ಮಾಡೋಕ್ಕೆ ಚಿತ್ರದುರ್ಗ ಬನ್ನಿ ಅಂದರೆ ಅದು ಪಾಸಿಬಲ್ ಇಲ್ಲ.
ಹ್ಞೂ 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 ಹ್ಞೂ
ಆ ಉದ್ದೇಶಕ್ಕೆ ನಾವು ಥ್ರೂಔಟ್ ಬೆಂಗಳೂರು ಕರ್ನಾಟಕ ಪೂರ್ತಿ ಕೊಡ್ತೀವಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದ್ದಷ್ಟು ಒಳ್ಳೆಯದು.
ಜಾಸ್ತಿ ಒಳ್ಳೆಯದು. ಓಕೆ, ಸೊ ಇವಾಗ ನಾವು ನಿಮ್ಮ ಕ್ವಾಲಿಟಿ ಬಗ್ಗೆ ತಿಳ್ಕೊಬೇಕು. ಒಂದು ಫ್ಯಾಕ್ಟ್ರಿ ಟೂರ್ ಕೊಟ್ಬಿಡೋಣ.
ಎಸ್ ಸರ್. ಸರ್ ಬನ್ನಿ, 100%.
ಮಟೀರಿಯಲ್ ಯಾವ ಥರ ಯೂಸ್ ಮಾಡ್ತೀರಾ, ಅದು ಯಾವ ಥರ ಮಷಿನರಿ ಇರುತ್ತೆ, weld ಯಾವ ಥರ ಆಗುತ್ತೆ, ಒಳಗಡೆ reinforcement ಏನು ಕೊಡ್ತೀರಾ, ಎಲ್ಲ ತೋರಿಸ್ಬೇಕು.
Yes sir, definitely definitely. ನಮ್ಮ kites ವೀಕ್ಷಕರ ಮೀನ್ಸ್ ಕನ್ನಡ ಕುವರ ವೀಕ್ಷಕರ ಬೆಂಬಲದಿಂದ ಇಲ್ಲಿವರೆಗೂ ಬೆಳೆದಿದ್ದೀವಿ, ನಮ್ಮ ಒಂದು ಸರ್ವಿಸ್ನ ಕೊಡ್ತಾ ಇದ್ದೀವಿ. ಸೊ ನಮ್ಮದು ಇವತ್ತವರೆಗೂ ಟ್ರಾನ್ಸ್ಪರೆನ್ಸಿಗೆ ಹೆಸರು ಮಾಡಿದ್ದೀವಿ. ಇಲ್ಲೂ ಕೂಡ ಟ್ರಾನ್ಸ್ಪರೆನ್ಸಿಯಾಗಿ ಯಾವ ಥರ ಪ್ರೊಸೆಸ್ ನಡೆಯುತ್ತೆ, ಯಾವ ಥರ ರಾ ಮಟೀರಿಯಲ್ ಇರುತ್ತೆ, ಯಾವ ಮಷೀನಿಗೆ ಹೋಗುತ್ತೆ, ಯಾವ್ಯಾವ ಥರ ಆಗುತ್ತೆ ನೋಡ್ಕೊಂಬರೋಣ.
ನೋಡ್ಕೊಂಬಂದ್ಬಿಡೋಣ ಅಲ್ವಾ?
Yes sir,
ಆಮೇಲೆ ಇನ್ನೊಂದ್ಸತಿ ನಿಂತ್ಕೊಂಡ್ಬಿಟ್ಟು ಪ್ರೈಸಿಂಗ್ ಏನಾಗುತ್ತೆ, ಇನ್ಸ್ಟಲೇಷನ್ ಯಾವ ಥರ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಡೀರಿ ಸರ್.
ಎಸ್ ಸರ್, ಬನ್ನಿ.
ಸರ್, ಮೊದಲದಾಗಿ ರಾ ಮಟೀರಿಯಲಿಂದ ಸ್ಟಾರ್ಟ್ ಮಾಡೋಣ.
ಎಸ್ ಸರ್, ನಾವು ಆಲ್ಮೋಸ್ಟ್ ಆಲ್ ರಾ ಮಟೀರಿಯಲ್ಸ್ನ ಮುಂಚೆನೂ ತರಿಸಿರ್ತೀವಿ.
ಓಕೆ.
ಕಲರ್ಡ್ ಪ್ರೊಫೈಲ್ ಇದ್ದವಾಗ ಅವ್ರು ಯಾವ ಥರದ ಆರ್ಡರ್ ಕೊಡ್ತಾರೆ ಅದ್ರ ಪ್ರಕಾರ ನಾವು ಆರ್ಡರ್ ಮಾಡಿ ತರಿಸ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಸೊ ನಮಗೆ ಪ್ರೊಫೈಲ್ಸ್ ಎಲ್ಲ ಬಂದಮೇಲೆ raw materials, so 2 track, 2.5 track, 3 track ಅಂತ ಡಿವೈಡ್ ಮಾಡಿಬಿಟ್ಟು ಇಲ್ಲಿ ಸ್ಟಾಕಿಂಗ್ ಯಾರ್ಡಲ್ಲಿ ಕಂಪ್ಲೀಟಾಗಿ ಸ್ಟಾಕ್ ಆಗುತ್ತೆ.
okay. ಹಾಂ ಹಾಂ. ಇದು ಸ್ಟಾಕ್ ಯಾರ್ಡಾ?
Yes sir,
ಮೇಲ್ಗಡೆ ಇರೋದೆಲ್ಲ ಕಲರ್ಡ್ ಅಲ್ವಾ ಅದು?
ಕಲರ್ಡ್ ಪ್ರೊಫೈಲು ಸರ್.
ಯಾವ್ಯಾವ ಕಲರ್ ಕೊಡ್ತಾ ಇದ್ದೀರಾ ಇವಾಗ?
ನಮಗೆ ವುಡನ್ ಕಲರಲ್ಲಿ ಅಂದರೆ ಬ್ರೌನ್, ವಾಲ್ನಟ್ ಬ್ರೌನ್ ಬರುತ್ತೆ, ಮತ್ತು ಗೋಲ್ಡನ್ ಬರುತ್ತೆ, ಮತ್ತು ಬ್ಲ್ಯಾಕ್ ಬರುತ್ತೆ, ಆಮೇಲೆ ಗ್ರೇ ಬರುತ್ತೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಸೊ ಆ ಥರ ಹೋಗುತ್ತೆ. ಇಲ್ಲಿ ರೀಇನ್ಫೋರ್ಸ್ಮೆಂಟ್ನ ಸ್ಟಾಕ್ ಮಾಡಿದ್ದೀವಿ.
ಓಕೆ. ಇವೆಲ್ಲ ರೀಎನ್ಫೋರ್ಸ್ಮೆಂಟಾ?
Yes sir, reinforcement
ಏನಿದು, ಏನು ಮೆಟೀರಿಯಲ್ ಇದು?
ಸರ್. ಇಲ್ಲಿ ಒಳಗಡೆ ಹೋಗುವಾಗ ಇನ್ಸರ್ಟ್ ಮಾಡುವಾಗ ನೋಡ್ರಿ ಅಂತ, ಇದು GI material sir, galvanised iron ಇದು.
GI ಇದು? ಓ, ಕೇಳಿದ್ದೀನಿ ಸರ್ ಇದ್ರ ಬಗ್ಗೆ.
Yes sir, ರಸ್ಟ್ ಬರಲ್ಲ ಸರ್ ಇದು.
so ಇದು ರಸ್ಟ್ ಗಿಸ್ಟ್ ಬರೋದಿಲ್ಲ ಇದು. ಸೊ ರೀಎನ್ಫೋರ್ಸ್ಮೆಂಟು ಬೇರೆ ಬೇರೆ ತಕ್ಕಾಗಿ ಬೇರೆ ಬೇರೆ ಸೈಜಸ್ ಇರುತ್ತಲ್ವ ಸರ್ ಇದು?
ಎಸ್ ಸರ್, ಶಾಶ್ ಅಂತ ಇರುತ್ತೆ, ಅಂದರೆ ಶಟರ್ಗೆ ಬೇರೆ, ಫ್ರೇಮಿಗೆ ಬೇರೆ, ಆ ಥರ ಬರುತ್ತೆ. ಅದನ್ನ ನೋಡಿಕೊಂಡು ಅದ್ರ ಸೈಜಸ್ಗೆ ಅದು ಇನ್ಸರ್ಟ್ ಮಾಡೋದಿರುತ್ತೆ.
ಹ್ಞೂ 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 ಹ್ಞೂ. ಇದು ಒಳಗಡೆ ಹೊಟ್ಟೋಗುತ್ತೆ ನೀವು ಹೇಳಿದ್ದಿದೆ.
ಎಸ್ ಸರ್, ಕಂಪ್ಲೀಟಾಗಿ ಒಳಗಡೆ ಹೋಗುತ್ತೆ. ಈ ರೀಇನ್ಫೋರ್ಸ್ಮೆಂಟ್ ಹಾಕಿಲ್ಲ ಅಂದರೆ 100% ಬೆಂಡ್ ಬರುತ್ತೆ.
ಸೊ ಇದರಲ್ಲೇ ಓಕೆ, ಇದ್ರಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅಂತ ನೀವು ಹೇಳ್ತಾರೆ.
ಕಾಂಪ್ರಮೈಸ್ ಆದ್ರೇ ರೇಟ್ ಕಾಂಪ್ರಮೈಸ್ ಆದಂಗೆ.
ಓಕೆ ಓಕೆ. ಇಲ್ಲಿ ಸರ್ ಇದೇನು ಮಷೀನ್ ಇದು?
ಇದನ್ನು ಒಂದು ಅವರು ಅರ್ಥ ಮಾಡ್ಕೋಬೇಕು ಸರ್. ಇದು ಕಟಿಂಗ್ ಮಷಿನ್ ಅಂತ ಕರಿತೀವಿ.
ಹಾಂ ಹಾಂ.
ಸೊ ಕಂಪ್ಲೀಟಾಗಿ ಏನಾಗುತ್ತೆ, ಇಲ್ಲಿ ನೋಡ್ಬೋದು, window ಮೆಜರ್ಮೆಂಟ್ಸ್ ತೊಗೊಂಬಂದಿರ್ತಾರೆ.
ಓಕೆ.
ಆ ಮೆಜರ್ಮೆಂಟ್ ಪ್ರಕಾರ ಈ ಕಟಿಂಗ್ ಮಷೀನಲ್ಲಿ ಕಟಿಂಗ್ ಆಗುತ್ತೆ.
ಹ್ಞೂ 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 ಹ್ಞೂ.
ಯಾವ ಸೈಜಸ್ ಬೇಕು ಏನು ಎತ್ತ ಅಂತ ನೋಡಿಕೊಂಡು ಇನ್ಸರ್ಟ್ ಮಾಡಿಬಿಟ್ಟು ಈ ಥರ ನಮ್ಗೇನಿರುತ್ತೆ ಇದನ್ನು ಇನ್ಸರ್ಟ್ ಮಾಡಿಬಿಟ್ಟು ಆ ಪ್ರಕಾರ ಕಟಿಂಗ್ ಮಾಡ್ತಾರೆ.
ಗೊತ್ತಾಯಿತು. ಹಾಂ, ಈಗ ಸೌಂಡ್ ಬರುತ್ತೆ ಅಂತ ವೀಕ್ಷಕರೇ ತೋರಿಸ್ತಾ ಇಲ್ಲ, ಬಟ್ ಇದು ಆ್ಯಕ್ಯುರೇಟಾಗಿ ಕಟ್ ಆಗುತ್ತಲ್ವಾ?
ಎಸ್ ಸರ್. ಇಲ್ಲ, ಒಂದು ತೋರಿಸ್ಬೇಡ, ಒಂದು ನಿಮಿಷ, 100% ಒಂದೇ ನಿಮಿಷ ತೋರಿಸ್ಬೇಡ.
ತೋರಿಸ್ಬಿಡ್ಲಿ. ಓಕೆ, ಸ್ಟಾರ್ಟ್ ಮಾಡಿ ಸರ್ ನೀವು.
ಕಟಿಂಗ್
ನೋಡಿ ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರೆ. ಓಕೆ, ಆಫ್ ಮಾಡಿಬಿಡಿ.
ಬನ್ನಿ ಸರ್.
ಈ ಥರ ಅಕ್ಯುರೇಟ್ ಪೀಸ್ ಬರುತ್ತಲ್ಲ ಸರ್ ಇದು?
ಕಂಪ್ಲೀಟಾಗಿ ನಮಗೆ 45 ಡಿಗ್ರಿ ಕಟಿಂಗ್ ಆಗುತ್ತೆ
ಓಕೆ, ಸೂಪರ್. ಸೊ ನೆಕ್ಸ್ಟ್ ಇಲ್ಲಿಂದ ಎಲ್ಲಿ ಹೋಗುತ್ತೆ ಇದು ಸರ್? ಇಲ್ಲೇನು ಮಾಡ್ತಾ ಇದ್ದಾರೆ?
ಸರ್. ಈಗ ಏನಾಗುತ್ತೆ, ಅಲ್ಲಿ ಕಟಿಂಗ್ ಆದಮೇಲೆ ವಾಟರ್ ಹೋಲ್ ಅಂತ ಕರಿತೀವಿ.
ಹಾಂ ಹಾಂ.
ಮಳೆ ನೀರು ಬಂದು ಒಂದೇ ಕಡೆ ನಿಂತ್ಕೋಬಾರ್ದು, ಯಾಕಂದರೆ ಇದು ವಾಟರ್ ನಮಗೆ ನೀರು ನಿಂತ್ಕೋಬಾರ್ದು ಅಂತ ಹೇಳಿ ಹೋಲ್ ಮಾಡಿರ್ತೀವಿ.
ಹ್ಞೂ ಹ್ಞೂ.
ಆ ವಾಟರ್ ಸ್ಲಾಟ್ ಹೋಲ್ನ ಈಗ ಮಾಡ್ತಿದ್ದಾರೆ.
ಇದರಲ್ಲಿ ಹೋಲ್ ಮಾಡ್ತಾರಾ?
Yes sir,
okay. ಎಷ್ಟು ಹೋಲ್ ಇರುತ್ತೆ ಒಂದು ವಿಂಡೋದಲ್ಲಿ?
ಆಲ್ಮೋಸ್ಟ್ ಅಲ್ಲಿ ಎರಡು window, ಎರಡು ಹೋಲ್ ಬಂದಿರುತ್ತೆ, ಒಂದು ರೈಟ್ ಸೈಡು, ಒಂದು ಲೆಫ್ಟ್ ಸೈಡು.
ಎರಡು ಹೋಲ್ ಬಂದಿರುತ್ತೆ.
ದೊಡ್ಡ window ಇದ್ದರೆ 3 ಹೋಲ್ಸ್ ಇರುತ್ತೆ.
ಹಾಂ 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 ಹಾಂ.
ಜನರಲ್ ಆಗಿ 4.5 ಫೀಟಿಗೆ 2 ಹೋಲ್ಸ್ ಇರುತ್ತೆ.
ತೋರಿಸಿ, ಓಪನ್ ಮಾಡಿ ತೋರಿಸಿ ಅದು. ಸೊ ಇಲ್ಲೇ ಇಟ್ಬಿಡಿ.
ಇಲ್ಲ ಇಟ್ಬಿಡಿ ಸರ್ ಅದು. ಸರ್ ಬನ್ನಿ ಇಲ್ಲಿ. ಸೊ ಇದಲ್ವಾ ಹೋಲು?
ಸರ್, ಇಲ್ಲಿ ಕಂಪ್ಲೀಟಾಗಿ ನೀರೇನು ಬರುತ್ತಲ್ಲ, ಇಲ್ಲಿ ಕೆಳಗಡೆ ಹಾಸ್ಬಿಟ್ಟು ಹೊರಗಡೆ ಹಾಸ್ಬಿಟ್ಟು ಇಲ್ಲೇನಾಗುತ್ತೆ, ನೀರು ಕಂಪ್ಲೀಟಾಗಿ ಹೊರಗಡೆ ಹಾಸ್ಬಿಟ್ಟು ಹೊರಗಡೆ ಹೋಗುತ್ತೆ.
ಹಾಂ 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 ಹಾಂ. ಸೊ ಇಲ್ಲಿಂದ ಹೋಗ್ಬಿಟ್ಟು ಇದರಿಂದ ಆಚೆ ಹೋಗ್ಬಿಡುತ್ತೆ.
ಇಲ್ಲಿಂದ ಹೋಗಿ ಇಲ್ಲಿಂದ ಆಚೆ ಕಡೆ ಹೋಗ್ತಾ ಇರುತ್ತೆ.
ಸೊ ನೀರು ನಿಂತ್ಕೊಳ್ಳೋದಿಲ್ಲ ಅಲ್ವಾ ಸರ್ ಇದರಲ್ಲಿ?
ಇಲ್ಲೂ ನೋಡ್ಬೋದು ನೀರು ನಿಂತ್ಕೊಳ್ಳಲ್ಲ ಇಲ್ಲಿ. ಸೊ ಇಲ್ಲಿನೂ ನಮ್ದು ಏನಾಗಿದೆ, ಇಲ್ಲಿ ಹಾಕಿದರೆ ಇಲ್ಲಿ ನಮಗೆ ವಾಟರ್ ಸ್ಲಾಟ್ ಬಂದಿರುತ್ತೆ.
ಓಕೆ. ಹಾಂ ಹಾಂ, ಹಿಂಗೆ ಹೊರಟೋಗ್ಬಿಡುತ್ತೆ.
ಎಸ್ ಸರ್.
ಇದಾದಮೇಲೆ ನೆಕ್ಸ್ಟ್ ಎಲ್ಲ ಹೋಗುತ್ತೆ?
ಸರ್, ಇದಾದಮೇಲೆ ನಮಗೆ ಸ್ಕ್ರೂ ಮಾಡಿ ನಾವು ಫಿಟ್ಟಿಂಗ್ ಮಾಡ್ತೀವಿ. ಆ ಉದ್ದೇಶಕ್ಕೆ ಇಲ್ಲಿ ಹೋಲ್ ಹಾಕ್ತೀವಿ.
ಹಾಂ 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 ಹಾಂ. ಓ, ಮುಂಚೆನೇ ಹೋಲ್ ಮಾಡ್ಕೊಂಡ್ಬಿಡ್ತೀರಾ ಇದನ್ನ?
ಎಸ್ ಸರ್, ನಮಗೆ ಇದ್ರ ಪ್ರಕಾರ ನಾವಲ್ಲಿ ಸ್ಕ್ರೂಯಿಂಗ್ ಮಾಡಿ ಫಿಟ್ ಮಾಡಿದ್ಮೇಲೆ ಎಂಡ್ ಕ್ಯಾಪ್ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಆ ಎಂಡ್ ಕ್ಯಾಪ್ ಹಾಕಿದವಾಗ ನಾವು ಸ್ಕ್ರೂ ಮಾಡಿದ ಕೂಡ ಕಣ್ಣಿಗೆ ಕಾಣೋದಿಲ್ಲ, ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ. ಓಹೋ ಹೋ ಹೋ. ಓಕೆ, ಹೋಲ್ ಆಯಿತು. ನೆಕ್ಸ್ಟು ಇಲ್ಲಿಂದ ಎಲ್ಲ ಹೋಗುತ್ತೆ?
ಎಸ್ ಸರ್, ಇಲ್ಲಿಂದ ನಾವು ನೆಕ್ಸ್ಟು window ಫ್ರೇಮು ಕಟಿಂಗ್ ಆಯಿತು.
ಹೌದು.
ಕಟಿಂಗ್ ಆದಮೇಲೆ ವಾಟರ್ ಸ್ಲಾಟ್ ಆಯಿತು, ಅದಾದಮೇಲೆ ಹೋಲ್ ಆಯಿತು.
ಹ್ಞೂ ಹ್ಞೂ. ಓಕೆ.
ನಾನು ನಿಮ್ಗೆ ಆವಾಗಲೇ ತಿಳಿಸಿದ್ದೆ ರೀಇನ್ಫೋರ್ಸ್ಮೆಂಟ್ ಹಾಕಬೇಕು ಅಂತ ಮ್ಯಾಂಡೇಟರಿ.
ಹ್ಞೂ ಹ್ಞೂ ಹ್ಞೂ.
ಸೊ ಈಗ ಇಲ್ಲಿ ರೀಇನ್ಫೋರ್ಸ್ಮೆಂಟ್ನ ಹಾಕ್ತಾ ಇದ್ದಾರೆ.
ಗ್ಯಾಲ್ವನೈಸ್ ಕಟ್ ಮಾಡ್ಕೊಂಡು ಬಿಡ್ತಾರಾ ಮುಂಚೆನೇ?
ಎಸ್ ಸರ್, ಮುಂಚೆನೇ ಕಟ್ ಮಾಡ್ಕೊಂಡಿರ್ತಾರೆ ಸೈಜಿಗೆ ತಕ್ಕಾಗೆ.
ಹಾಂ ಹಾಂ. ಓಕೆ, ಇದ್ರೊಳಗಡೆ ಹಾಕ್ತಾರೆ.
ಸೊ ಅದ್ರ ಪ್ರಕಾರ ಇದನ್ನು ಇಂಜೆಕ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ಈಗ ಆಲ್ಮೋಸ್ಟ್ ಅಲ್ಲಿ ಹೋಲ್ ಬಂದಿದೆ, ವಾಟರ್ ಸ್ಲಾಟ್ ಆಗಿರುತ್ತೆ.
ಹಾಂ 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 ಹಾಂ.
ಈಗ ಇದು ನಮಗೆ ರೀಇನ್ಫೋರ್ಸ್ಮೆಂಟ್ ಫಿಟ್ಟಿಂಗ್ ಆಯಿತು.
ಈ ರಿಯನ್ಸ್ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಏನು ವ್ಯವಸ್ಥೆ ಮಾಡ್ತಾರೆ?
ಸೊ ಈಗ ಸ್ಕ್ರೂಯಿಂಗ್ ಮಾಡ್ತಾರೆ.
ಸ್ಕ್ರೂ ಮಾಡಿಬಿಡ್ತಾರೆ. ಮಾಡಿ ಸರ್, ಅದಕ್ಕೆ ಸ್ಕ್ರೂ ಮಾಡಿ.
ಹಾಂ,
ಆ ರೀಇನ್ಫೋರ್ಸ್ಮೆಂಟ್ ಅಲ್ಲೇ ಫಿಕ್ಸ್ ಆಗುತ್ತೆ.
ಆ ರೀಇನ್ಫೋರ್ಸ್ಮೆಂಟ್ ಸ್ಟಿಫ್ ಆಗಿ ಅಲ್ಲಿ ಹಿಡ್ಕೊಳ್ಳುತ್ತೆ.
ಓಕೆ, ಈ ಥರ.
ಈಗ ಏನಾಗುತ್ತೆ, ಯಾಕಂದರೆ ಹಾಲೋ ಸೆಕ್ಷನ್ ಇರೋದ್ರಿಂದ ಕೆಲವೊಂದಿಷ್ಟು ಜನಕ್ಕೆ ವುಡ್ ಅಷ್ಟು ಗಟ್ಟಿ ಬರುತ್ತೋ ಇಲ್ಲೋ ಅನ್ನೋದು ಒಂದು ಡೌಟ್ ಇರುತ್ತೆ.
ಸೊ ನೀವು ಹೇಳ್ತಾ ಇರೋದು ಇದು ನಮ್ಮನ್ನು ಅದನ್ನು ತಡೆದಿಡಿಯತ್ತೆ ಅಲ್ವಾ?
ತಡೆಯೋದು ಸ್ಟ್ರೆಂತ್ ಆಗಿ ಉಳಿಯೋಕ್ಕೆ ಬಿಡುತ್ತೆ.
ಓಕೆ, ಇದು ಇಂಪಾರ್ಟೆಂಟ್ ಅಲ್ವಾ ಸರ್ ಇದು?
100% ಸರ್. ಇದನ್ನ ಹಾಕ್ದೇ ಎರಡೆರಡು ಸೈಡ್ ಹಾಕ್ತಾರೆ, ಮೇಲ್ಗಡೆ ಕೆಳಗಡೆ ಅಷ್ಟು ಹಾಕಿರ್ತಾರೆ, ಅಥವಾ ಲೆಫ್ಟ್ ಸೈಡ್ ರೈಟ್ ಸೈಡ್ ಹಾಕಿರ್ತಾರೆ.
ಹಾಂ ಹಾಂ.
ಕೆಲವೊಂದಿಷ್ಟು ಜನ ಫ್ರೇಮಿಗೆ ಹಾಕ್ತಾರೆ, ಶಟರ್ಗೆ ಹಾಕಲ್ಲ.
ಓ, ಇದೆಲ್ಲ ತಪ್ಪು ಅಂತೀರಾ ನೀವು?
ಅದನ್ನು ರೇಟ್ ಕಮ್ಮಿ ಮಾಡ್ಕೊಡೋಕ್ಕೆ ಕೆಲವೊಂದಿಷ್ಟು 100% ಶಟರ್ಗೂ ಹಾಕಬೇಕು, ಫ್ರೇಮಿಗೂ ಹಾಕಬೇಕು.
ಓಕೆ, ಎಲ್ಲ ಕಡೆನೂ ಹಾಕ್ಬೇಕಾ? ಶಟ್ರಿಗೂ ಹಾಕಬೇಕು?
ಅವಾಗಲೇ ಅದ್ರ ಸ್ಟ್ರೆಂತು ಒರಿಜಿನಲ್ ಆಗಿರುತ್ತೆ
ಇದಾದಮೇಲೆ ರೀಇನ್ಫೋರ್ಸ್ಮೆಂಟ್ ಆದಮೇಲೆ ಸೊ ಇಲ್ಲ.
ಸರ್. ಈಗ ಅದು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಇಲ್ಲಿ ಬರ್ತಾ ಇದೀವಿ ರೇಡಿಯಲ್ ಡ್ರಿಲ್ಲಿಂಗ್ ಅಂತ.
ಹಾಂ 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 ಹಾಂ.
ಏನು ರೀಇನ್ಫೋರ್ಸ್ಮೆಂಟ್ ಹಾಕಿದ್ವಲ್ಲ, ಆ ರೀಇನ್ಫೋರ್ಸ್ಮೆಂಟು ಹೋಲ್ ಆಯಿತು ಅಂದರೆ ನಮಗೆ ಸ್ಟಿಫ್ನೆಸ್ ಜಾಸ್ತಿ ಬರುತ್ತೆ.
ಓಕೆ ಓಕೆ ಓಕೆ, ಹಾಕಿ ಸರ್, ರೋಲ್ ಹಾಕಿ.
ಆ ಉದ್ದೇಶಕ್ಕೆ ಇವಾಗ ಮಾಡ್ತಾ ಇರುವಂಥದ್ದು.
ಹಾಂ ಹೇಳಿ.
ಒಳಗಡೆ ರೀಇನ್ಫೋರ್ಸ್ಮೆಂಟು ಹೋಲ್ ಆಗಿರೋದ್ರಿಂದ ಪ್ರಾಪರಾಗಿ ನಮ್ಮ ಸ್ಕ್ರೂ ಫಿಟ್ ಆಗುತ್ತೆ.
ಹಾಂ ಹಾಂ, ಒಳಗಡೆ ಕೂತ್ಕೊಳ್ಳುತ್ತೆ.
ಸೊ ಹಿಂಗಾಗಿ ಮೂವ್ಮೆಂಟ್ ಆಗಲ್ಲ. ಕೆಲವೊಂದಿಷ್ಟು ಜನ ಇದನ್ನು ಮೆಥಡಾಲಜಿನ ಇದನ್ನು ಪ್ರಾಬ್ಲಮ್ ಆಗ ಮೀನ್ಸ್ ಹಾಕೋಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ಹಾಕೋದಿಲ್ಲ ರೀಇನ್ಫೋರ್ಸ್ಮೆಂಟ್ನ.
ಹಾಂ. ಹ್ಞೂ ಹ್ಞೂ ಹ್ಞೂ.
Side left side right side ಏನು ಮಾಡಿದ್ರೆ ರೀಇನ್ಫೋರ್ಸ್ಮೆಂಟ್ ಹಾಕಲ್ಲ, ಬಾಟಮು ಟಾಪಲ್ಲಿ ಹಾಕಿರ್ತಾರೆ.
ಹಾಂ ಹಾಂ. ಓಕೆ ಓಕೆ ಓಕೆ,
ಸೊ ಹಿಂಗಾಗಿ ಇದನ್ನು ತಪ್ಪು ಮಾಡಬಾರ್ದು.
ಮಾಡಬಾರ್ದು ಅಂತೀರಾ? ಇಲ್ಲಿಂದ ಸರ್ ನೆಕ್ಸ್ಟು.
ನೆಕ್ಸ್ಟ್ ಬರೋದೇ ನಾವು ವೆಲ್ಡಿಂಗ್ ಹೋಗ್ತೀವಿ ಸರ್. ಈಗ ನಮ್ಮ ಹತ್ರ 4 ಸಪ್ರೇಟ್ ಪೀಸ್ ಇದೆ.
ಹ್ಞೂ ಹ್ಞೂ.
ಸೊ ನಾವೇನು ಇವಾಗ ಚೆಕ್ ಮಾಡಿದ್ವಲ್ಲ, ಆ 4 ಪೀಸಸ್ನ ಇವಾಗ ವೆಲ್ಡಿಂಗ್ ಮಾಡಿ ಇದು ಮಾಡ್ತೀವಿ.
ಹೌದು,
ಸೊ ಇದಕ್ಕೆ ಸಿ ಸೀಮ್ಲೆಸ್ ವೆಲ್ಡಿಂಗ್ ಮಷಿನ್ ಅಂತ ಕರಿತೀವಿ.
ಒಂದು window ಮಾಡ್ಬೇಕು ಇವಾಗ. ಓಕೆ.
ಸೊ ಕೆಳಗಡೆಯಿಂದ ಒಂದು ವೆಲ್ಡಿಂಗ್ ರಾಡ್ ಬರುತ್ತೆ. ಆ ರಾಡ್ ಬಂದು ಎರಡನ್ನೂ ಹೀಟ್ ಮಾಡಿ ಪ್ರೆಸ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇಲ್ಲಿ ಯಾವುದೇ ಥರದ ಸ್ಕ್ರೂಯಿಂಗ್ ಸಿಸ್ಟಮ್ ಇರಲ್ಲ.
ಓಕೆ ಓಕೆ. ಹಾಂ ಹಾಂ
ಇದು 250 ಡಿಗ್ರಿ ಸೆಲ್ಸಿಯಸ್ ಹೀಟಲ್ಲಿ ನಾವು ಮೆಲ್ಟ್ ಮಾಡಿ ಫಿಕ್ಸ್ ಮಾಡೋದ್ರಿಂದ ನಮಗೆ ಯಾವುದೇ ಥರದ ಜಾಯಿಂಟ್ಸ್ ಪ್ರಾಬ್ಲಮ್ ಬರಲ್ಲ ಫ್ಯೂಚರ್ಲಿ.
ಹಾಂ ಹಾಂ.
ಇವಾಗ ಮಾಡಿ ತೋರ್ಸೋಣಂತೆ.
ಓಕೆ ಓಕೆ, ಮಾಡಿಬಿಡೋಣ ಸರ್.
ಚಲೋ ದಿಕ್ಕೋ.
ಇದು ಎಲ್ಲ ಜರ್ಮನ್ ಮೇಡ್ ಮಷೀನಾ ಸರ್ ಇದು?
Yes sir, German technology sir.
German technology ಮಷಿನ್ಗಳು.
ಅಲ್ಲಿ ವೆಲ್ಡಿಂಗ್ ರಾಡ್ ಬಂತು. ಇವಾಗ ಈ ವೆಲ್ಡಿಂಗ್ ರಾಡ್ ಮೇಲ್ಗಡೆಯಿಂದ ಇನ್ಸರ್ಟ್ ಆಗುತ್ತೆ, ಅದು ಇವಾಗ ಹೀಟ್ ಆಗುತ್ತೆ.
ಹೌದೌದು. ಹಾಂ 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 ಹಾಂ. ಓ, ಅದನ್ನು ಎರಡನ್ನೂ ಹೀಟ್ ಮಾಡುತ್ತಲ್ವ ಅದು?
ಎರಡನ್ನೂ ಹೀಟ್ ಮಾಡಿ ಜಾಯಿನ್ ಮಾಡಿಸುತ್ತೆ.
ನೋಡಿ ವೀಕ್ಷಕರೇ, ಇದೇ ವೆಲ್ಡಿಂಗ್ ರಾಡ್ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ತಾನೇ ವೆಲ್ಡಿಂಗ್ ರಾಡು. ಓ,
ಎಸ್ ಸರ್, ಹೌದು.
ಹೀಟ್ ಮಾಡಿಬಿಟ್ಟು ಅದನ್ನು ಕನೆಕ್ಟ್ ಮಾಡಿಬಿಡುತ್ತೆ ಇದು.
ಸೊ ಒಂದು 20 ಸೆಕೆಂಡ್ ತೊಗೊಳುತ್ತೆ.
ಹಾಂ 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 ಹಾಂ
ಸೊ 20 ಸೆಕೆಂಡಲ್ಲಿ ಕಂಪ್ಲೀಟಾಗಿ ಅದು ಮೆಲ್ಟ್ ಮಾಡಿ, ಅಂದರೆ ಹೀಟಾಗಿ ವಾಪಸ್ ತಿರ್ಗಾ ಅದು ಮೇಲೆ ಹೋಗುತ್ತೆ.
ಹಾಂ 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 ಹಾಂ.
ಇವಾಗ ಹೋಯ್ತು ನೋಡಿ, ಜಾಯಿನ್ ಮಾಡುತ್ತೆ ಇವಾಗ.
ಹೌದು, ಜಾಯಿನ್ ಆಯ್ತು ಇವಾಗ. ಓಕೆ, ಜಾಯಿನ್ ಮಾಡಿ ವೆಲ್ಡ್ ಆಗಿಬಿಡುತ್ತದಲ್ವ ಇವಾಗ?
ಎಸ್ ಸರ್.
ಸೊ ಹೆಚ್ಚಿನ ಜನ ಇದರಲ್ಲೂ ಸುಮ್ಮನೆ ಸ್ಕ್ರೂ ಹಾಕೋರು ಇದ್ದಾರೆ ಸರ್ ಎಷ್ಟೋ ಜನ.
ಸರ್ ಅಂದರೆ UPVC screw ಹಾಕೋಕ್ಕೆ ಬರಲ್ಲ, ಇದು ತಡೆಯಲ್ಲ, ಅದೊಂದು ಪ್ಲಸ್ ಪಾಯಿಂಟು.
ಹಾಂ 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 ಹಾಂ
ವೆಲ್ಡಿಂಗ್ ಮಾಡಲೇಬೇಕು, ಬಟ್ ವೆಲ್ಡಿಂಗ್ ಮಷಿನ್ ಕ್ವಾಲಿಟಿ ಯಾವುದಿದೆ ಅನ್ನೋದ್ರ ಮೇಲ್ಗಡೆನೂ ವೇರಿಯೇಷನ್ ಆಗುತ್ತೆ.
ಹಾಂ ಹಾಂ ಹಾಂ. ಎಷ್ಟು ಗಟ್ಟಿಯಾಗಿ ವೆಲ್ಡ್ ಮಾಡುತ್ತೆ.
ಎಷ್ಟು ಗಟ್ಟಿಯಾಗಿ ವೆಲ್ಡ್ ಮಾಡುತ್ತೆ, ಎಷ್ಟು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ವೆಲ್ಡ್ ಮಾಡುತ್ತೆ, ಆ ಉದ್ದೇಶಕ್ಕೆ ಇದೊಂದು ಹೆಲ್ಪ್ ಆಗುತ್ತೆ.
ಓಕೆ ಓಕೆ. ಹ್ಞೂ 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 ಹ್ಞೂ.
ಸೊ ಇವಾಗ ಇದು ಆಯಿತು. ಸೊ ನಾವಿಲ್ಲಿ ನೋಡ್ಬೋದು ಇವಾಗ, ಏಕ್ ಮಿನಿಟ್, ಇಲ್ಲಿ ನೋಡ್ಬೋದು ನೀವು ಇವಾಗ ಕಂಪ್ಲೀಟಾಗಿ ವೆಲ್ಡಾಗಿ ನಾವು ಹಾಕೋವಾಗ ಎರಡೇ ಮಷಿನ್ ಹಾಕಿದ್ವಿ.
ತೋರಿಸ್ಬಿಡಿ ಸರ್ ಇದು ವೆಲ್ಡ್ ಆಗಿರೋದು. ಹಾಂ ಹಾಂ. ಹ್ಞೂ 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 ಹ್ಞೂ
ಸೊ ಆ ವೆಲ್ಡಿಂಗ್ ಫಿನಿಶಿಂಗ್ ಏನಿದೆ ಅಲ್ಲ, ಪ್ರಾಪರಾಗಿ ಬಂದಿರುತ್ತೆ.
ಹ್ಞೂ ಹ್ಞೂ. ಇದಲ್ವಾ ಸರ್ ಇಲ್ಲಿ ನೋಡಿ ನೋಡಿ ವೀಕ್ಷಕರೇ, ಬಿಸಿ ಇದೆ.
Yes sir, welding machine finishing. Next ಇದು ಬಂದಮೇಲೆ ಅಲ್ಲಿ ಒಂದು ಇದು ಇದೆ, ಎಕ್ಸ್ಟ್ರಾ ಮಟೀರಿಯಲ್ ರಿಮೂವ್ ಮಾಡೋಕ್ಕೆ ಇನ್ನೊಂದು ಮಷಿನ್ ಇದೆ, ಅಲ್ಲೂ ಕೂಡ ಅದು ಕ್ಲೀನಿಂಗ್ ಆಗುತ್ತೆ.
ಹಾಂ ಹಾಂ ಹಾಂ.
ಬಟ್ ನಮಗೇನಂದರೆ ಹೈ ಸ್ಟ್ಯಾಂಡರ್ಡ್ ಎಕ್ಯುರಸಿಯಲ್ಲಿ ಜಾಯಿಂಟ್ ಆಗುತ್ತೆ.
ಕ್ಲೀನಿಂಗ್ ಆಗುತ್ತಾ? ಜಾಯಿಂಟ್ ಆಗುತ್ತೆ. ಇದಾಗಲಿ ಬಿಡಿ, ಬನ್ನಿ ನೆಕ್ಸ್ಟ್ ಹೋಗ್ಬಿಡೋಣ ಇವಾಗ.
Yes sir. ಸೊ ವೆಲ್ಡಿಂಗ್ ಆದಮೇಲೆ ಇವಾಗ ನನ್ನ ಫ್ರೇಮ್ ರೆಡಿ ಆಯಿತು. ಇವಾಗ ನಾವು ಶಟರ್ಗೆ ಹೋಗ್ತೀವಿ.
ಹಾಂ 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 ಹಾಂ.
ಶಟರ್ ಅಂದರೆ ಏನು, ನಾವು ಸ್ಲೈಡಿಂಗ್ ಮಾಡ್ತೀವಲ್ಲ, ಸೊ ಫ್ರೇಮಿಗೆ ಚೌಕಟ್ಟು ಕೂತ್ಕೊಳ್ತು, ಶಟರ್ಗೆ ಹೋಗೋಣ.
ಹ್ಞೂ ಹ್ಞೂ. ಏನು ಸರ್ ಇದು?
ಸರ್ ಇದಕ್ಕೆ ಶಾಶ್ ಅಂತ ಕರೀತಾರೆ. ಅಂದರೆ window ಶಟರ್ ಏನು ಬರುತ್ತೆ, ಆ ಶಟರ್ದ ಮಟೀರಿಯಲ್ ಸೇಮ್ ಅದು ಕಟಿಂಗ್ ಆಗುತ್ತೆ.
ಹಾಂ ಹಾಂ ಹಾಂ. ಹೌದು. ಹ್ಞೂ
ಸೊ ಕಟಿಂಗ್ ಆದಮೇಲೆ ಇಲ್ಲಿ ನಮ್ಗೆ ಏನಂದರೆ ಸ್ಯಾಶಲ್ಲಿ ಇದಕ್ಕೆ ಗ್ಯಾಸ್ಕೆಟ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ. ಇಲ್ಲಿ ಸೈಡಲ್ಲಿ ಹಾಕಿದ್ದೀರಲ್ಲ.
ಇಲ್ಲೇನು ರಬ್ಬರ್ ಗ್ಯಾಸ್ಕೆಟ್ ಇದೆಯಲ್ಲ, ಈ ರಬ್ಬರ್ ಗ್ಯಾಸ್ಕೆಟು ಇನ್ಬಿಲ್ಟ್ ಇದ್ದರೆ ತುಂಬ ಒಳ್ಳೆಯದು.
ಹೌದು. ಓಕೆ ಓಕೆ.
ಕೆಲವೊಂದಿಷ್ಟು ಜನ ಈ ಸಪ್ರೇಟಾಗಿ ಹಾಕ್ತಾರೆ, ಅದ್ರದ್ದು ಡ್ಯೂರಬಿಲಿಟಿ ಜಾಸ್ತಿ ಬರಲ್ಲ.
ಹಾಂ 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 ಹಾಂ.
ಒಂದು 2-3 ವರ್ಷಕ್ಕೆ ತುಂಬ ಹೀಟ್ ಆದ ತಕ್ಷಣವೇ ಆ ಗ್ಯಾಸ್ಕೆಟ್ ಉದುರಿ ಬೀಳೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ
ಸೊ ನಾವೇನಂದರೆ ಪ್ರೊಫೈಲ್ನ ಚೂಸ್ ಮಾಡುವಾಗ ಈ ಗ್ಯಾಸ್ಕೆಟ್ ಇನ್ಬಿಲ್ಟ್ ಇದೆನಾ ಅಥವಾ ಸಪ್ರೇಟ್ ಆಗಿದೆನಾ ಅಂತ ಒಂದು ಸರ್ತಿ ತೊಗೋಬೇಕು.
ಹ್ಞೂ ಹ್ಞೂ. ನೋಡ್ಕೋಬೇಕು.
ಸೊ ಇದನ್ನು ಕೂಡ ನಾವು ವೆಲ್ಡಿಂಗ್ ಮಾಡಿ ಸ್ಯಾಶ್ನ ರೆಡಿ ಮಾಡ್ತೀವಿ.
ಓಕೆ. ಹ್ಞೂ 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 ಹ್ಞೂ.
ಸೊ ಸ್ಯಾಶ್ ರೆಡಿ ಆದಮೇಲೆ ಗ್ಲಾಸ್ ಫಿಕ್ಸಿಂಗಿಗೆ ಒಂದು ಬೀಡಿಂಗ್ ಮಟೀರಿಯಲ್ ಬರುತ್ತೆ. ಆ ಬೀಡಿಂಗ್ ಮಟೀರಿಯಲ್ ಇಲ್ಲಿ ಕಟ್ ಮಾಡ್ತಿದ್ದಾರೆ, ನೋಡ್ಕೊಂಡ್ ಬಂದ್ಬಿಡೋಣ.
ಓಕೆ, ಬನ್ನಿ ನೋಡ್ಕೊಂಬಂದ್ಬಿಡೋಣ.
ಸೊ ಈ ಥರ ಲೆಂತ್ ವೈಸ್ ಇರುತ್ತೆ ಬೀಡಿಂಗು.
ಹಾಂ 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 ಹಾಂ
ಸೊ ಇದನ್ನು ಇನ್ಸರ್ಟ್ ಮಾಡ್ತಾರೆ. ಸೊ ಸೈಜಸ್ನ ಪ್ರಾಪರಾಗಿ ನೋಡ್ಕೊಂಡ್ಬಿಟ್ಟು,
ಹಾಂ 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 ಹಾಂ. ಇದು ಬಿಲ್ಟ್ ಇನ್ ಬೀಡಿಂಗ್ ಅಲ್ವಾ ಸರ್ ಇದು?
ಎಸ್ ಸರ್, ಇದು ಬೀಡಿಂಗಿಗೂ ನಮ್ಮದು ಇದು ಬಂದಿರುವಂಥದ್ದು ಗ್ಯಾಸ್ಕೆಟ್ಟು.
ಗ್ಯಾಸ್ಕೆಟ್ ಬಂದಿರೋದು.
ಸೊ ಏನಾಗುತ್ತೆ, ಈ ಪ್ರಾಪರಾಗಿ ಬೀಡಿಂಗ್ ಬಂದವಾಗ ನಾವೇನು ಗ್ಲಾಸ್ ಹಾಕ್ತೀವಿ, ಆ ಗ್ಲಾಸ್ನ ಪ್ರಾಪರಾಗಿ ಇದು ಹಿಡಿಯೋಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ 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 ತೋರಿಸಿ ಸರ್ ಇದು.
Yes sir,
okay, so ನೋಡಿ ಈ ಥರ ಇಲ್ಲಿ ಎಜ್ಜೆಲ್ಲ ಕರೆಕ್ಟಾಗಿ ಬಂದಿರುತ್ತೆ ಇದೇ ಥರ.
ಬಂದಿರುತ್ತೆ ಪೂರ್ತಿ ಪ್ರಾಪರಾಗಿ ಮಷೀನಲ್ಲಿ ಕಟ್ಟಿಂಗ್ ಆಗಿರುತ್ತೆ. ಸೊ ಅದು ನಾವು ಗ್ಲಾಸ್ ಕೂತ್ಕೊಂಡವಾಗಲಿ mm to mm ಗ್ಯಾಪ್ನ ಮೇಂಟೈನ್ ಮಾಡೋದ್ರಿಂದ ಈಸಿಯಾಗಿ ಎಷ್ಟೇ mm ಗ್ಲಾಸ್ ಹಾಕಿದರೂ ಅದು ಫೋಲ್ಡಾಗಿ ಬೀಳ್ತಾ ಇರಲ್ಲ, ಆ ಉದ್ದೇಶಕ್ಕೆ.
ಓಕೆ. ಹಾಂ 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 ಓಕೆ ಓಕೆ ಸರ್, ನೆಕ್ಸ್ಟ್ ಗ್ಲಾಸ್ ಇವಾಗ.
ಸರ್, ಈಗ ಗ್ಲಾಸ್ ಹಾಕಕ್ಕೆ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾವು ರೆಗ್ಯುಲರ್ ಆಗಿ ಈ ಥರ ಪ್ಲೇನ್ ಗ್ಲಾಸ್ನ ಕೊಟ್ಟಿರ್ತೀವಿ. 5 mm ಸ್ಟ್ಯಾಂಡರ್ಡ್ ಆಗಿರೋ 5 mm ಸೆಂಟ್ ಗೋಬಿಂದು ಗ್ಲಾಸ್ ಬಂದಿರುತ್ತೆ, ಸೆಂಟ್ ಗೋಬಿನವ್ರದ್ದು.
ಕಾಮನ್ ಇದು ಸೈನ್ ಗೋಬೇನು. ಹಾಂ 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 ಹಾಂ
ಸೊ ಗ್ಲಾಸ್ ಬಂದಿರುತ್ತೆ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ನನಗೆ ಒನ್ ವೇ ಗ್ಲಾಸ್ ಬೇಕು, ಒನ್ ವೇ ಬ್ಲ್ಯಾಕ್ ಬೇಕು, ಒನ್ ವೇ ಬ್ಲೂ ಬೇಕು, ಒನ್ ವೇ ಗ್ರೇ ಬೇಕು ಅಂತ ಹೇಳ್ತಾರೆ.
ಹಾಂ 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 ಹಾಂ
ಸೊ ಇದು ಗ್ಲಾಸ್ ಒಂಚೂರು ರೇಟ್ ಜಾಸ್ತಿ ಆಗುತ್ತೆ, 50 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಸೊ ಈಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾವು ಒನ್ ವೇ ಬ್ಲೂ ಗ್ಲಾಸ್ ಇಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಒನ್ ವೇ ಬ್ಲೂ ಅಂತಂದರೆ ಒಳಗಡೆದು ಆಚೆ ಕಡೆ ಕಾಣುತ್ತೆ, ಆಚೆ ಕಡೆದು ಒಳಗಡೆ ಕಾಣಲ್ಲ.
Okay okay okay. Blue
ಇದು ಡೇ ಟೈಮಲ್ಲಿ, ಬಟ್ ಇವು ನೈಟು ರಿವರ್ಸ್ ಆಗುತ್ತೆ.
ರಿವರ್ಸ್ ಆಗ್ಬಿಡುತ್ತೆ.
ಇದು one way black glass.
Okay okay. Blue ಮತ್ತು ಬ್ಲ್ಯಾಕ್ ಇದೆ ಆಪ್ಷನ್ನು.
ಇದಕ್ಕೆ ನನಗೇನು ಆಚೆ ಕಡೆದು ಒಳಗೆ ಕಾಣೋದು ಬೇಡ, ಒಳಗಡೆದು ಆಚೆ ಕಾಣೋದು ಬೇಡ ಅಂತಂದರೆ ಫ್ರಾಸ್ಟೆಡ್ ಗ್ಲಾಸ್ ಬರುತ್ತೆ.
Complete roasted.
Yes sir.
Okay.
ಇದು ಬಿಟ್ಟರೆ ನೆಕ್ಸ್ಟು ಇದು ಪಿನ್ ಹೆಡೆಡ್ ಅಂತ ಕರಿತೀವಿ. ಆಲ್ಮೋಸ್ಟ್ ವೆಂಟಿಲೇಟರ್ಗೆ ಯೂಸ್ ಮಾಡುವಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಕೆಲವೊಂದಿಷ್ಟು ಜನ ನಂಗೆ ಮನೆಗೂ ಬೇಕು ಅಂತ ಕೇಳ್ತಾರೆ. ಇದು pin headed glass.
ಹ್ಞೂ half visibility.
Yes sir.
ಹ್ಞೂ ಹ್ಞೂ
Next ಇದು ಕುಸ್ಮಿ ಗ್ಲಾಸ್ ಅಂತ ಬರುತ್ತೆ. ಇದು ಸ್ವಲ್ಪ ರೇಟ್ ತುಂಬ ಕಾಸ್ಟ್ಲಿ ಆಗುತ್ತೆ.
ಹ್ಞೂ ಹ್ಞೂ ಕಾಸ್ಟ್ಲಿನ ಇದು ಕುಸುಮಿ.
Yes sir, complete design glass ಇರುತ್ತೆ.
ಹಾಂ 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 ಹಾಂ
ಇದು ಆಲ್ಮೋಸ್ಟ್ ಒಂದು 80 ರೂಪಾಯಿಂದ 100 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗೆ ಜಾಸ್ತಿ ಆಗುತ್ತೆ.
ಚೆನ್ನಾಗಿದೆ ಸರ್ ಇದು ಆ್ಯಕ್ಚುಲಿ.
Yes sir.
Okay,
so ಈ ಥರ ಹೋಗುತ್ತೆ. ಈಗ ಒಂದು window ಗ್ಲಾಸ್ ಹಾಕ್ತಾ ಇದ್ದಾರೆ, ಸೊ ಅದನ್ನು ನೋಡ್ಕೊಂಬರೋಣ ಸರ್.
ಒಂದು ಹಾಕ್ಸ್ಬಿಡೋಣ ಸರ್ ಇವಾಗ.
ಈಗ ಗ್ಲಾಸ್ ಕಟಿಂಗ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ಗ್ಲಾಸ್ ಕಟಿಂಗ್ ಮಾಡ್ಕೊಂಡು ಗ್ಲಾಸ್ನ ಹಾಕಿ ಬೀಡಿಂಗ್ನ ಮಾಡ್ತಾರೆ ಇವಾಗ.
ಅಷ್ಟೇ ಅಲ್ವಾ ಇದು ಇವಾಗ?
ಹಾಂ,
ಹಾಗೆ ಸರ್ ಇದು.
ಸೊ ಪ್ರಾಪರಾಗಿ ಅದು ಕೂಡ ವೆಲ್ಡಿಂಗ್ ಆಗಿರುತ್ತೆ. ಇದ್ರ ಒಳಗಡೆ ಕೂಡ ರೀಇನ್ಫೋರ್ಸ್ಮೆಂಟ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಈಗ ಇದ್ರದ್ದು ಬೀಡಿಂಗ್ ಬರುತ್ತೆ. ಸೊ ಇಲ್ಲಿ 4 ಬೀಡಿಂಗ್ ಇದೆ. ಬೀಡಿಂಗಿಗೆ ಫಿಟ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಕಂಪ್ಲೀಟಾಗಿ ಲಾಕ್ ಆಗುತ್ತೆ ಇದು.
ಹ್ಞೂ
ಸೊ ನಮ್ಮ ಗ್ಲಾಸ್ನ ಹಿಡ್ಕೊಳ್ಳುತ್ತೆ.
ಓ, ಈ ಥರ.
ನೀವು ಇದ್ರದ್ದು ಕಾರ್ನರ್ ಜಾಯಿಂಟ್ ನೋಡ್ಬೋದು, ಅದು ಕೂಡ ಮ್ಯಾಟ್ರ್ ಆಗುತ್ತೆ ಕ್ವಾಲಿಟಿ ಅಂತ ಬಂದವಾಗ.
ಓ, ಇದು ಮ್ಯಾಟ್ರ್ ಆಗುತ್ತಲ್ವಾ?
ಹಾಂ ಎಸ್ ಸರ್, ಅದು 1 mm ಗ್ಯಾಪ್ ಇದ್ರೂ ನಾಳೆ ಅದು ಈಸಿಯಾಗಿ ಬೀಳೋ ಚಾನ್ಸಸ್ ಇರುತ್ತೆ, ಮೇಂಟೆನೆನ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಕರೆಕ್ಟ್, ಗ್ಯಾಪ್ ಇರಬಾರ್ದು ಎಲ್ಲೂ. ಹ್ಞೂ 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 ಇದೆಲ್ಲ ನೋಡ್ಬೇಕು ನಾವು ಅಲ್ವಾ? ಇದು ಒಂದು window ಅಂತ ಬಂದಾಗ.
ಎಸ್ ಸರ್, ಹೌದು. ಎಸ್, ಸೊ ನಮ್ಮ ಒಂದು window ಇವಾಗ ಇಲ್ಲಿ ನೀವು ನೋಡ್ಬೋದು, ಗ್ಲಾಸ್ ಕೂಡ ಫಿಟ್ ಆಗಿದೆ.
ಹಾಂ ಹಾಂ
ಇದಕ್ಕೆ ಹಾರ್ಡ್ವೇರ್ ಅಂತ ಕರಿತೀವಿ. ಈ ಹಾರ್ಡ್ವೇರ್ ಕೂಡ ಇಲ್ಲಿ ಫಿಟ್ ಆಗಿರುತ್ತೆ.
ಓಕೆ
ಸೊ ಇದೇನಾಗುತ್ತೆ, ಹೋಗಿ ಲಾಕ್ ಸಿಸ್ಟಮಲ್ಲಿ ಲಾಕಿಂಗ್ ಆಗೋದ್ರಿಂದ ನಮಗೇನಾಗುತ್ತೆ, ಇಲ್ಲಿ ನಮ್ಮ ಫ್ರೇಮಲ್ಲಿ ಇದ್ರದ್ದು ಲಾಕಿಂಗ್ ಇರುತ್ತೆ.
ಓಕೆ, ಲಾಕ್ ಸಿಸ್ಟಮ್ಮು. ಹ್ಞೂ ಹ್ಞೂ
ಸೊ ಅದು ಕಂಪ್ಲೀಟಾಗಿ ಲಾಕ್ ಆಗುತ್ತೆ.
ಹ್ಞೂ ಹ್ಞೂ ಲಾಕ್ ಆಗಿಬಿಡುತ್ತೆ.
ಸೊ ಆ ಉದ್ದೇಶಕ್ಕೆ ನಮ್ಮದು ಹಾರ್ಡ್ವೇರ್ಸ್ ಕೂಡ ಮ್ಯಾಟ್ರ್ ಆಗುತ್ತೆ.
ಹಾಂ ಹಾಂ ಹಾಂ
ಯಾಕೆಂದರೆ ಹೇಳಿದ್ವಲ್ಲ, ಮಾರ್ಕೆಟಲ್ಲಿ ಎಲ್ಲ ರೇಂಜಿಂದು ಸಿಗ್ತಾ ಇರುತ್ತೆ. ಸೊ ಯಾವ ಕಂಪನಿ ಹಾರ್ಡ್ವೇರ್ ಯೂಸ್ ಮಾಡ್ತಿದ್ದಾರೆ, ಯಾವ ಕಂಪ್ನಿ ಗ್ಲಾಸ್ ಯೂಸ್ ಮಾಡ್ತಿದ್ದಾರೆ, ಯಾವ ಕಂಪನಿ ಮಟೀರಿಯಲ್ ಯೂಸ್ ಮಾಡ್ತಿದ್ದಾರೆ ಅನ್ನೋದ್ರ ಮೇಲ್ಗಡೆ ರೇಟ್ ವೇರಿಯೇಷನ್ ಇರುತ್ತೆ.
ಓಕೆ ಓಕೆ
ಇದರಲ್ಲೂ ಎನ್ ನಂಬರ್ ಆಫ್ brands ಇರೋದ್ರಿಂದ ಟಾಪ್ ಬ್ರ್ಯಾಂಡಿಂದು ಟಾಪ್ ರೇಟ್ ಆಗುತ್ತೆ, ಮೀಡಿಯಮದ್ದು ಮೀಡಿಯಮ್ ರೇಂಜ್ ಇರುತ್ತೆ.
ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ
ನಮ್ದು ಆಲ್ಮೋಸ್ಟ್ ಮೀಡಿಯಮ್ಗಿಂತ ಅಪ್ಪರ್ ಸೆಗ್ಮೆಂಟ್ ಅಂತ ಕರಿಬೋದು. ನಾವು you Max ಇವತ್ತು ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಇದು ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಇಂಡಿಯನ್ ಮೇಕು. ಸೊ ದಾಬಾಸ್ಪೇಟಲ್ಲೇ ಇದ್ರದ್ದು ಫ್ಯಾಕ್ಟ್ರಿ ಇರೋದ್ರಿಂದ ನಾವುಗಳು ಖುದ್ದಾಗಿ ದಾಬಾಸ್ಪೇಟೆಗೆ ಹೋಗಿ ನೋಡಿ ಬಂದಿದ್ದೀವಿ.
ಇಂಡಿಯನ್ ಮೇಕ. ಹ್ಞೂ ಹ್ಞೂ
ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರೋದು you Max ಬಿಟ್ಟರೆ ಗ್ರೀನ್ ಟೆಕ್ಕು.
ಓಕೆ
ಸೊ ಏನಂದರೆ ಅದು ಒಂದು ಕ್ವಾಲಿಟಿನ ಮೇಂಟೈನ್ ಮಾಡಬೇಕು, ಅಫೋರ್ಡಬಲ್ ಪ್ರೈಸಲ್ಲಿರಬೇಕು.
ಓಕೆ. ಹ್ಞೂ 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 ಹ್ಞೂ
ಈಗ LG, ವೆನೆಸ್ಟಾ ಅಂತೆಲ್ಲ ಬರುತ್ತೆ, ಅವೆಲ್ಲ 100% ಇನ್ನೂ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಓಕೆ
ಕಾಸ್ಟ್ಲಿನೂ ಆಗಬಾರ್ದು, ನಮಗೆ ಕೈಗೆಟುಕೋ ದರದಲ್ಲಿರಬೇಕು, ಕ್ವಾಲಿಟಿ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ಯು ಮ್ಯಾಕ್ಸ್ನ ನಾವು ಚೂಸ್ ಮಾಡಿ ಯು ಮ್ಯಾಕ್ಸ್ನ ಯೂಸ್ ಮಾಡ್ತಿರೋದು.
ಓಕೆ, ಆಯಿತು. window ರೆಡಿನಾ ಸರ್ ಇವಾಗ?
ಎಸ್ ಸರ್, window ರೆಡಿ ಆಯಿತು, ನಮ್ಮದು ಫ್ರೇಮು ರೆಡಿ ಇತ್ತು, ಶಟರು ರೆಡಿ ಆಯಿತು.
ಹಾಂ ಹಾಂ
ಜಸ್ಟ್ ಒಂದು ಮೆಶ್ ಹಾಕೋದಿದೆ, ಮೆಶ್ ಒಂದು ಹಾಕ್ಬಿಟ್ಟು ವಿಂಡೋಗೆ ಶಟರ್ನ ಫಿಕ್ಸ್ ಮಾಡೋಣ.
ಹಾಂ ಹಾಂ
ಸೊ ಏನಾಗುತ್ತೆ, ನಮ್ಮದು window ಶಟರ್ ಕೂಡ ಏನು ನಮ್ಮದು ಅವಾಗಲೇ ನೋಡಿದ್ವಲ್ಲ, ಸ್ಯಾಶ್ ಅಂತ ಕರೆದ್ವಿ.
ಬನ್ನಿ ಮಾಡೋಣ. ಹೌದು.
ಸೊ ಅದೇನೆಂದರೆ ಈ ಫ್ರೇಮ್ಗೂ ಕೂಡ ರೀಇನ್ಫೋರ್ಸ್ಮೆಂಟ್ ತುಂಬ ಮ್ಯಾಟ್ರ್ ಆಗುತ್ತೆ.
ಹಾಂ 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 ಹಾಂ
ಯಾವುದು ನಮ್ಮದು ಮಾಸ್ಕಿಟೋ ಮೆಶ್ ಅಂತ ಹೇಳಿ ಅಲ್ಲಿ ನಾವು ನೆಗ್ಲಿಜೆನ್ಸಿ ಮಾಡಬಾರ್ದು.
ಓಕೆ.
ಆ ಉದ್ದೇಶಕ್ಕೆ ಅದಕ್ಕೂ ರೀಇನ್ಫೋರ್ಸ್ಮೆಂಟ್ ಹಾಕಿದಾರಲ್ಲ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ.
ಹಾಂ,
ಸೊ ಆ ಪ್ರಕಾರ ಇಟ್ಕೊಂಡು ಎಸ್ ಸರ್, ಇದರಲ್ಲಿ ಏನಾಗುತ್ತೆ, ಒಂದು ಅಲ್ಯೂಮಿನಿಯಂ ಮೆಶ್ ಬರುತ್ತೆ, ಒಂದು SS mesh ಬರುತ್ತೆ.
ಇದು ಒಳ್ಳೆ ಕ್ವಾಲಿಟಿ ಇದಲ್ವಾ ಇದು? ಹಾಂ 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 ಹಾಂ
SS ಆದರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ತಾ ಇರುತ್ತೆ.
ಹಾಂ ಹಾಂ
ನಮ್ಮದು aluminium SS coated mesh. So ಇದರಲ್ಲೂ ವೆರೈಟೀಸ್ ಇರುತ್ತೆ.
Okay okay.
ಸೊ ಈಗ ನಾವು ಅಲ್ಯೂಮಿನಿಯಂ SS coated mesh ಕೊಡ್ತೀವಿ.
ಹ್ಞೂ ಹ್ಞೂ
ಬೇಡ ನಂಗೆ SS ಮೆಶ್ಶೇ ಬೇಕು ಅಂದರೆ ಸ್ವಲ್ಪ ರೇಟ್ ಡಿಫ್ರೆನ್ಸ್ ಆಗ್ತಾ ಇರುತ್ತೆ, ಅದನ್ನು ಅವರು ಚೂಸ್ ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಸೊ ಈಗ ಇಲ್ಲಿ ನೋಡಿ ಇನ್ಸರ್ಟ್ ಮಾಡ್ತಾ ಇದ್ದಾರೆ. ಸೊ ಪ್ರಾಪರಾಗಿ ಆ ಗ್ಯಾಸ್ಕೆಟ್ನ ಫಿಕ್ಸ್ ಮಾಡಿ
ಓ,
ನಮ್ಮ ಒಂದು
ಇದು ರೆಡಿ ಆಗುತ್ತೆ.
ಎಸ್ ಮಾಸ್ಕಿಟೋ ಮೆಶ್ ಇವಾಗ ರೆಡಿ ಆಗಿಬಿಡುತ್ತೆ.
ಸೂಪರ್.
ಸೊ ನಮ್ಮ ಒಂದು ಮಾಸ್ಕಿಟೋ ಮೆಶ್ಶು ರೆಡಿ ಪ್ರಾಡಕ್ಟ್ ಅಂತ ನಾವು ಚೂಸ್ ಮಾಡ್ಬೋದು.
ಓಕೆ, ಇದು ರೆಡಿ ಆಗಿರೋದಾ? ಹ್ಞೂ ಹ್ಞೂ
ಸೊ ಬ್ಯಾಕ್ ಸೈಡು ಎಲ್ಲ ಫಿಟ್ಟಿಂಗ್ ಆದಮೇಲೆ ಕ್ಲೀನಿಂಗ್ ಆಗಿ ಕಟಿಂಗ್ ಆಗುತ್ತೆ.
ಓಕೆ ಓಕೆ. ಇವಾಗ ಒಂದು window ರೆಡಿ ಮಾಡಿಬಿಡಿ ಸರ್, ಎಲ್ಲ ಹಾಕ್ಬಿಟ್ಟು
ಸೊ ಯಾರು ಎಸ್ ಸರ್, ಎಲ್ಲ ವಿಂಡೋಗೆ ಇಲ್ಲಿ ಶಟರ್ ಇದೆ, ಫ್ರೇಮ್ ಇದೆ, ಫ್ರೇಮಿಗೆ ಹಾಕಿರುವಂಥ ಶಟರು.
ತೋರಿಸಿ ಇಲ್ಲಿ. ಹಾಂ ಹಾಂ ಹೇಳಿ ಸರ್ ಇವಾಗ.
ಸರ್ ಈಗ ನಮ್ಮದು ಹೋಲ್ಸ್ ಆಗಿತ್ತು, ನಾವು ತೋರಿಸಿದ್ವಿ.
ಹೌದು ಹೌದು ಹೌದು.
ಸೊ ಇಲ್ಲಿ ಹಾರ್ಡ್ವೇರ್ ಫಿಟ್ಟಿಂಗ್ಸು ಫಿಟ್ ಆಗಿದೆ ಈಗ.
ಹ್ಞೂ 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 ಮಾಡಿ.
ಸೊ ಈಗ ಶಟರ್ ಫಿಕ್ಸಿಂಗ್ ಮಾಡ್ತಾರೆ. ಡಲ್ ಅಕ್ಷಯ್. ಸೊ ಇದು ಕೂತ್ಕೊಳ್ತು ಅವ್ರೈತ.
ಹ್ಞೂ ಹ್ಞೂ
ಸೊ ಒಂದು ಸರ್ತಿ ಅದು ಫಿಟ್ ಆಯಿತು, ಲಾಕ್ ಆಯಿತು ಅಂದರೆ ರಿಮೂವ್ ಮಾಡೋಕ್ಕೆ ಬರಲ್ಲ,
ಓಹೋ, ಇಷ್ಟು ಈಸಿಯಾಗಿ ಹಾಕೋದು ಹಂಗೆ ತೆಗಿಯೋಕೆ ಬರಲ್ಲ ಅಂತೀರಾ ನೀವು?
ತೆಗಿಯೋಕ್ಕೆ ಬರಲ್ಲ ಸರ್, ಈಗ ತೆಗಿಯೋಕ್ಕೆ ಬರಲ್ಲ.
ಹಾಂ ಹಾಂ,
ಮೆಶ್ ಬಿಡಲ್ದು. ಸೊ ನಮ್ಮ ಒಂದು 2.5 ಟ್ರ್ಯಾಕ್ window ಅಂತ ಏನು ಕರಿತೀವಿ ಅದಿವಾಗ ರೆಡಿ.
ಹೌದು, ರೆಡಿ ಆಯಿತು.
ಸೊ ಈಗ ಏನಾಗುತ್ತೆ, ನಂದು ಲಾಕ್ ಆಗಿರೋದ್ರಿಂದ ಮೂಮೆಂಟು.
ಹ್ಞೂ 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 ಹ್ಞೂ
ಸೊ ಇಲ್ಲೇನಾಗುತ್ತೆ, 50% ನನ್ನ ಗಾಳಿ ಬೇಕು, ಬೆಳಕು ಇದು ಬೇಡ ಅಂದವಾಗ ಮಾಸ್ಕಿಟೋ ಮೆಶ್ ಇಟ್ಕೋತಾರೆ.
Okay okay.
So ಇದು ಬೇಡ, ನಾನು ಕಂಪ್ಲೀಟಾಗಿ ಲಾಕ್ ಆಗಿಬಿಡಲಿ ಅಂತಂದರೆ
ಹಾಂ, ಇದು ಮಾತ್ರ ಹಾಕೋಬಿಟ್ರೆ ಫುಲ್ಲು.
ಲಾಕ್ ಆಗುತ್ತೆ.
ಓಕೆ ಸರ್.
ಸೊ ಇದೊಂದು ಮೂಮೆಂಟ್ ಇರುತ್ತೆ.
ಹಾಂ ಹಾಂ
3 ಟ್ರ್ಯಾಕಲ್ಲಿ ಇದಕ್ಕೂ ನಮಗೆ ಅಂದರೆ ಲಾಕಿಂಗ್ ಸಿಸ್ಟಮ್ ಬಂದಿರುತ್ತೆ, 2.5 ಟ್ರ್ಯಾಕಲ್ಲಿ ಇರಲ್ಲ.
ಹಾಂ ಹಾಂ ಓಕೆ ಓಕೆ ಓಕೆ, ಅಷ್ಟೇ ಡಿಫ್ರೆನ್ಸ್ ಅಲ್ವಾ ಇದು?
ಅಷ್ಟೇ ಡಿಫ್ರೆನ್ಸು 2.5ಗೆ 3ಗೆ. ಸೊ ನಮಗಿಲ್ಲಿ ಗ್ಲಾಸ್ ಇರುತ್ತೆ. ಸೊ ಇದು ನಮಗೆ ಈಸಿಲಿ ರಿಮೂವ್ ಮಾಡೋಕ್ಕಾಗಲ್ಲ ಲಾಕ್ ಆದವಾಗ.
ಓಕೆ. ಹ್ಞೂ ಹ್ಞೂ ಲಾಕ್ ಹಾಕ್ಬಿಟ್ರಲ್ವಾ ಸರ್?
ಎಸ್ ಸರ್.
ಇಲ್ಲಿ ಏನು ಸ್ಯಾಂಪಲ್ ಇದು?
ಸರ್, ಇದು ಒಂದು ಡಿಸ್ಪ್ಲೇ ಯೂನಿಟ್ ಥರ ಮಾಡಿದ್ದೀವಿ.
ಹಾಂ ಹಾಂ
ಎಷ್ಟು ವೆರೈಟಿ ಆಫ್ ವಿಂಡೋಸ್ ಬರುತ್ತೆ.
ಹಾಂ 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 ಹಾಂ
ಎಕ್ಸಾಂಪಲ್ ಇಲ್ಲಿ ನಾವು ಫಿಕ್ಸ್ ಮಾಡಿದ್ದೀವಿ ಗೋಲ್ಡನ್ ಓಕ್ ಕಲರಿಂದ ಫಿಕ್ಸ್ಡ್ window.
ಓಕೆ.
ಇದು ಯಾವುದೇ ಥರದ ಮೂವ್ಮೆಂಟ್ ಆಗಲ್ಲ, ಸ್ಟೇರ್ ಕೇಸ್ ಜಾಗದಲ್ಲಿ ಹಾಕ್ತಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಈಗ ನೀವು ಇಲ್ಲಿ ನೋಡ್ಬೋದು, ಒಂದಿಷ್ಟು ವಾಲ್ನಟ್ ಬ್ರೌನಲ್ಲಿ ಬೇರೆ ಕಲರಲ್ಲಿ ನಾವು 2.5 ಟ್ರ್ಯಾಕ್ನ ವಿಂಡೋಸ್ನ ಫಿಟ್ ಮಾಡಿರುವಂಥದ್ದು.
ಹ್ಞೂ ಹ್ಞೂ ಓಕೆ.
ಸೊ ಇದು ನಮಗೆ 2.5 ಟ್ರ್ಯಾಕು.
ಹ್ಞೂ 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 ಹ್ಞೂ
ಒಂದಿಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಲರ್ ಬೇಕು ಅಂತ ಕೇಳ್ತಿರ್ತಾರೆ. ಸೊ ಅದು ಬ್ಲ್ಯಾಕ್ ಕಲರ್ದು ಇಲ್ಲಿ ಒಂದು ಸ್ಯಾಂಪಲ್ ಪೀಸ್ ಮಾಡಿದ್ದೀವಿ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಇಲ್ಲಿ ನಾವು ಬಂದರೆ ಒಂದಿಷ್ಟು ಚೆನ್ನಾಗಿ ಓಪನೇಬಲ್. ಸರ್, ನಮ್ಗೆ ವುಡನ್ ವಿಂಡೋಸಲ್ಲಿ ಗಾಳಿ 100% ಬರುತ್ತೆ, ನಾವು ಸ್ಲೈಡಿಂಗ್ ಮಾಡಿಸ್ಕೊಂಡ್ರೆ ಕಷ್ಟ ಅನ್ನೋರಿಗೆ ಇದು ನಾವು ಕೇಸ್ಮೆಂಟ್ window ಅಂತ ಕರಿತೀವಿ.
ಹ್ಞೂ ಹ್ಞೂ ಓಕೆ. Casement.
Yes sir, casement window ಅಂತಂದರೆ ಕಂಪ್ಲೀಟ್ ಆಗಿ ನಮ್ದೇನು wooden window ಮೂವ್ಮೆಂಟ್ ಆಗುತ್ತಲ್ಲ ಆ ಥರ ಆಗುವಂಥದ್ದು.
okay. ಹಾಂ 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 ಓಕೆ.
ಇದು ನಾವು ಇಲ್ಲಿ ವೈಟ್ ಪ್ರೊಫೈಲ್ ಮಾಡಿರುವಂಥದ್ದು. ಸೊ ಇದು ವೈಟ್ ಪ್ರೊಫೈಲಲ್ಲೇ ನಾವು ಕೇಸ್ಮೆಂಟ್ window, ವೈಟ್ ಪ್ರೊಫೈಲಲ್ಲೇ 2.5 ಟ್ರ್ಯಾಕು.
ಹಾಂ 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 ಹ್ಞೂ ಹ್ಞೂ
ಸೊ ಇಲ್ಲಿ ವೆಂಟಿಲೇಟರ್ ನೋಡ್ಬೋದು, ಇದು ಅಡ್ಜಸ್ಟಬಲ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಲೂವರ್ಸ್ ಮೂವ್ಮೆಂಟ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನು ಮಾಡಿರ್ತೀವಿ, ಜಸ್ಟ್ ಇದು ಫಿಕ್ಸ್ಡು, ಮೂವ್ಮೆಂಟ್ ಮಾಡೋಕ್ಕಾಗಲ್ಲ.
ಹ್ಞೂ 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 ಓಕೆ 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 ಓಕೆ,
ಸೊ ಆ ಥರದ್ದು ಇಲ್ಲಿ ಅವರು ಪಿನ್ ಹೆಡೆಡ್ ಗ್ಲಾಸ್ನ ಹಾಕ್ಕೋಬೋದು. ಸೊ ಇಲ್ಲಿ ಫಿಕ್ಸ್ಡ್ window ಮಾಡಿದೀವಿ, ಇಲ್ಲಿ ಎಕ್ಸಾಸ್ಟ್ ಫ್ಯಾನ್ ಬರುತ್ತೆ.
ಹಾಕೋಬೋದು. ಹ್ಞೂ ಹ್ಞೂ
ಸೇಮ್ ಅದೇ ಥರ ಇಲ್ಲೇನಾಗುತ್ತೆ, ಕಂಪ್ಲೀಟ್ ಲೂವರ್ಸ್ ಹಾಕಿಸ್ಕೋತಾರೆ, ಇಲ್ಲೊಂದು ಎಕ್ಸಾಸ್ಟ್ ಫ್ಯಾನ್ ಬರುತ್ತೆ, ಇಲ್ಲೊಂದು ಫಿಕ್ಸ್ಡ್ window ಇರುತ್ತೆ, ಫಿಕ್ಸ್ಡ್ ಗ್ಲಾಸ್ ಇರುತ್ತೆ.
ಓಕೆ ಓಕೆ ಓಕೆ.
ಸೊ ಆ ಥರ ಕಸ್ಟಮರ್ಗೆ ಯಾವ ಥರ ರಿಕ್ವೈರ್ಮೆಂಟ್ ಇರುತ್ತೆ ಆ ಥರ ಮಾಡೋದಿರುತ್ತೆ.
ಹಾಂ ಹಾಂ ಓಕೆ. ಇಲ್ಲೆಲ್ಲ ಏನಿದು
ಸರ್, ಈಗ ರೆಡಿಯಾಗಿ ಡಿಸ್ಪ್ಯಾಚಿಗೆ ರೆಡಿಯಾಗಿರೋಂಥ ವಿಂಡೋಗಳು.
ಅಂದರೆ ಇವೆಲ್ಲ ಫಾರ್ ಆರ್ಡ್ರ್ ಬಂದಿರೋದು ಇದು?
ಎಸ್ ಸರ್, ಈಗ ಆರ್ಡ್ರ್ ಬಂದು ಹೋಗ್ತಾ ಇದ್ದಾವಲ್ಲ, ಸೊ ಈಗ ಸೈಟಿಗೆ ಹೋಗೋದಕ್ಕೆ ರೆಡಿಯಾಗಿ ನೀನು ನಿಂತಿರೋವಂಥ ಮೆಶ್ ಶಟರ್ಗಳು ಮತ್ತು ಕಂಪ್ಲೀಟಾಗಿ ಇಲ್ಲಿ ಸ್ಟಾಕ್ ಯಾರ್ಡ್ ಥರನೇ ಆಗಿದೆ.
ಹ್ಞೂ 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 ನಿಮ್ಮದು ಲೈಕ್ ಪ್ರೊಡಕ್ಷನ್ ಕೆಪಾಸಿಟಿ ಏನಿದೆ ಸರ್ ನಿಮ್ಮದು?
ಸರ್, ಈಗ ಆಲ್ಮೋಸ್ಟ್ ಅಲ್ಲಿ 12,000 ಇಂದ 14,000 square feet every month achieve ಆಗ್ತಾ ಇದೆ.
ಅಚೀವ್ ಆಗ್ತಾ ಇದೆ.
Yes sir, yes sir.
Okay okay, every month. Okay, cut.
Rough ಆಗಿ ಒಂದು 30ರಿಂದ 40 ಬಿಲ್ಡಿಂಗ್ ಅನ್ಕೋಬೋದು, 50 ಬಿಲ್ಡಿಂಗ್ ಅನ್ಕೊಳ್ಳಿ
30ರಿಂದ ಹತ್ತತ್ರ 50 ಬಿಲ್ಡಿಂಗ್ ಸಪ್ಲೈ ಮಾಡ್ತಾ ಇದ್ದೀರಾ.
ಸಪ್ಲೈ ಮಾಡ್ತಾ ಇದ್ದೀವಿ.
ಬನ್ನಿ ಸರ್, ಸ್ವಲ್ಪ ಪ್ರೈಸಿಂಗ್ ಬಗ್ಗೆ ಮಾತಾಡ್ಬಿಡೋಣ ಇವಾಗ.
ಎಸ್ ಸರ್, ಬನ್ನಿ.
ಸರ್, ಎಲ್ಲ ನೋಡ್ಕೊಂಡು ಬಂದ್ವಿ. ಫೈನಲ್ ಆಗಿ ಕೇಳುವಂಥದ್ದು, ಜನರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ ಬೆಲೆ ಎಷ್ಟಾಗ್ಬೋದು, ನಿಮ್ಮ ಬೆಲೆ ಎಷ್ಟಾಗುತ್ತೆ?
Yes sir, yes sir. ಸರ್, ಇವತ್ತು ಕಾಂಪಿಟೇಷನ್ ಹೆವಿ ಇದೆ.
ಹ್ಞೂ ಹ್ಞೂ
ಏನಾಗ್ತಾ ಇದೆ, ಲೋಕಲ್ ಫ್ಯಾಬ್ರಿಕೇಟರ್ ಅಂದರೆ ಏನಂದರೆ ಒಂದಷ್ಟೇ ಎಷ್ಟು ಬೇಕೋ ಅಷ್ಟು ತರೋದು.
ಹ್ಞೂ ಹ್ಞೂ
ಅವ್ರು ಈ ಥರದ್ದೆಲ್ಲ ಇಕ್ವಿಪ್ಮೆಂಟ್ಸ್ನ ಯೂಸ್ ಮಾಡಲ್ಲ, ರೀಇನ್ಫೋರ್ಸ್ಮೆಂಟು ಪ್ರಾಪರಾಗಿ ಯೂಸ್ ಮಾಡಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ದುಡ್ಡು ಉಳಿಸ್ಕೊಳ್ಳೋದೇ ರೀಇನ್ಫೋರ್ಸ್ಮೆಂಟ್. ಯಾಕೆಂದರೆ ಒಂದು ನಾವು ಹೋಗಿ ಫಿಕ್ಸ್ ಮಾಡೋವಾಗ ಕಂಪ್ಲೀಟ್ ಫಿನಿಶಿಂಗ್ ಪ್ರಾಡಕ್ಟ್ ಅಂತ ಬಂದವಾಗ ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಆ ರೀಇನ್ಫೋರ್ಸ್ಮೆಂಟಲ್ಲಿ ದುಡ್ಡು ಉಳಿಸಿದ್ರೆ ಆರಾಮಾಗಿ ಉಳಿಸ್ಕೋಬೋದು.
ಗೊತ್ತಾಗೋದಿಲ್ಲ. ಹ್ಞೂ ಹ್ಞೂ ಹ್ಞೂ
ಇದು ಕ್ವಾಂಟಿಟಿ ತುಂಬ ಕ್ವಾಂಟಿಟಿ ಇದ್ದರೆ ನಾವು ವರ್ಕೌಟ್ ಮಾಡಿ ಕೊಡ್ತೀವಿ. ಬಟ್ ಅಟ್ ಪ್ರೆಸೆಂಟ್ ಅಂತ ಬಂದರೆ 470 ಪ್ಲಸ್ GST ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬಟ್ ನಮ್ಮ ಕನ್ನಡ ಕುವರ ವೀಕ್ಷಕರ ಕಡೆಯಿಂದ ಫೋನ್ ಬಂದರೆ ಡೆಫಿನೆಟ್ಲಿ the best ಅಂತ ನಾವು ಹೇಳ್ಬೋದು.
ಪ್ರೈಸು ಡಿಸ್ಕೌಂಟ್ ಹಾಕ್ಕೊಡ್ತೀರಾ?
ಏನಾಗುತ್ತೆ, ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ, ಡಿಸ್ಕೌಂಟ್ ಹಾಕಿ ಕೊಡ್ತೀವಿ.
470 ರೂಪಾಯಿ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾಡ್ತಾ ಇದ್ದೀರಾ.
ಸ್ಕ್ವೇರ್ ಫೀಟಿಗೆ 470 ಪ್ಲಸ್ GST ಇರುತ್ತೆ.
ಹಾಂ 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 ಹಾಂ
ಅದನ್ನು ನೋಡಿಕೊಂಡು ನಮ್ಮ ಕನ್ನಡ ಕುವರ ವೀಕ್ಷಕರಿಗೆ ಡೆಫಿನೆಟ್ಲಿ the best discount ಕೊಡ್ತೀವಿ.
ಹಾಕ್ಕೊಡ್ತೀರಾ,
ಕ್ವಾಂಟಿಟಿ ಜಾಸ್ತಿ ಇದ್ದರೆ ಜಾಸ್ತಿ ಡಿಸ್ಕೌಂಟು, ಕ್ವಾಂಟಿಟಿ ಕಮ್ಮಿ ಇದ್ದರೆ ಕಮ್ಮಿ ಡಿಸ್ಕೌಂಟ್.
ಕಮ್ಮಿ ಡಿಸ್ಕೌಂಟು ಆ ಥರ ಅಂತ ಹೇಳ್ತೀರಾ.
ಆದರೆ ಅದರ್ ಡಿಸ್ಟಿಕ್ ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಒಂದು ಎಕ್ಸ್ಟ್ರಾ ಇರುತ್ತೆ. ಈಗ ಮುಂಚೆ ಯಾಕಂದರೆ ನಾವು ಬೆಂಗಳೂರಾದರೆ ನಾವೇ ಇಲ್ಲೇ ಕೊಟ್ಬಿಡ್ತೀವಿ.
ಓಕೆ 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 ಹಾಂ ಹಾಂ
ಸೊ ಔಟ್ಸೈಡಿಗೆ ಯಾರೋ ತುಮಕೂರಿಂದ ಅಥವಾ ಶಿರಾದಿಂದ ಕೇಳಿದವಾಗ ಆ ಟ್ರಾನ್ಸ್ಪೋರ್ಟೇಷನ್ ಒಂದು ಅವ್ರು ಬೇರ್ ಮಾಡಬೇಕಾಗುತ್ತೆ.
ಸೊ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಹಾಗಾದರೆ.
ಆಲ್ಮೋಸ್ಟ್ ಒಂದು 2,500 ಮುಗಿದ್ಬಿಡುತ್ತೆ. ಅಲ್ಲಿ ಆದರೆ 8,000 10,000 ಆಗೋ ಚಾನ್ಸಸ್ ಇರುತ್ತೆ.
Okay okay
ಆ ಉದ್ದೇಶಕ್ಕೆ
okay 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 ನಿಮ್ಮದು ವಾರಂಟಿ ಎಷ್ಟು ಕೊಡ್ತೀರಾ ಇದಕ್ಕೆ?
ಸರ್ 10 ವರ್ಷ ಕಂಪ್ನಿ ಕಡೆಯಿಂದನೇ ಬರುತ್ತೆ.
ಓಕೆ ಓಕೆ UMAX ಕಡೆಯಿಂದನೇ 10 ವರ್ಷ ವಾರಂಟಿ.
so ಹೀಗಾಗಿ 10 ವರ್ಷ ಸರ್ಟಿಫಿಕೇಷನು ಬರುತ್ತೆ,
ಓಕೆ, ನಿಮ್ಮ ಪ್ರಕಾರ ಒಂದು 30 ವರ್ಷ ಅಂತೂ ಲೈಫ್ ಇದ್ದೇ ಇರುತ್ತೆ, ಕೊಳತೇನು ಹೋಗೋದಿಲ್ಲ ಇದು ಅಲ್ವಾ?
ಇದ್ದೇ ಇರುತ್ತೆ, ಏನು ತೊಂದರೆ ಏನಾಗಲ್ಲ. ಆ ಉದ್ದೇಶಕ್ಕೆ ನೋಡಿದ್ವಿ, ಮಳೆ ನೀರು ಹಾಕಿದ್ವಿ, ಮಳೆ ಬರಲಿ ಬೆಂಕಿ ಆಗಲಿ, ಅಂದರೆ ಆ ಥರ ಫೈರ್ ಪ್ರೂಫ್ ಅಂತ ನಾವು ಹೇಳೋಕ್ಕಾಗಲ್ಲ.
ಸರಿಯಾಗಿ ಹೇಳಿದ್ರಿ.
ಬಟ್ ಡ್ಯೂರಬಿಲಿಟಿ ಸ್ವಲ್ಪ ತಡ್ಕೊಳ್ಳುತ್ತೆ, ತಡೆಯುತ್ತೆ ಅಂತ.
ಬಿಸಿನ ತಡೆಯುತ್ತೆ ಅಂತ ನಾವು ಅದನ್ನು ತೋರ್ಸೋಕ್ಕೋಸ್ಕರ ಬೆಂಕಿ ಹಾಕಿದ್, ನೀವು ತೊಗೊಂಡೋಗ್ಬಿಟ್ಟು ಬೆಂಕಿ ಹಾಕ್ಬಿಡಿ, ಆ ಬಿಸಿ ತಡೆಯುತ್ತೆ.
ಓಕೆ,
ಎಷ್ಟೇ ಹೀಟ್ ಇರಲಿ, ಬೇಕಾದರೆ ನೀವು ಮಂಗಳೂರಲ್ಲಿ ಹಾಕಿ ಅಲ್ಲಿನ ಹೀಟನ್ನು ಕೂಡ ತಡೆಯುತ್ತೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ.
ತಡೆಯತ್ತೆ ಡೆಫಿನೆಟ್ಲಿ.
ಉತ್ತರ ಕರ್ನಾಟಕದ ಕಡೆ ತೊಗೊಂಡೋಗಿ ಹಾಕಿ ಇದನ್ನ ಹೇಳ್ತಾ ಇರುವಂಥದ್ದು ತಡೆಯುತ್ತೆ.
ಬಿಸಿಯೆಲ್ಲ ಬೇಗನೆ ತಡೆಯತ್ತೆ ಅಂತ,
ಕೋಸ್ಟಲ್ ಏರಿಯಾದಲ್ಲಿ ಹಾಕಿದಾಗ ಮಳೆನ ತಡೆಯುತ್ತೆ.
ತಡೆಯತ್ತೆ.
ಸೊ ಹೆವಿ ಡ್ಯೂಟಿ ಮೇಲಿಂದ ಬಿತ್ತು ಮಾಡ್ತು ಒಡೆದೋಗೋದಿಲ್ಲ. ಸೊ ಅದನ್ನು ತೋರ್ಸೋಕ್ಕೋಸ್ಕರ ಇವೆಲ್ಲವನ್ನ ಮಾಡಿ ತೋರಿಸಿರುವಂಥದ್ದು. ಸರ್, ಇನ್ಸ್ಟಲೇಷನ್ ಯಾವ ಥರ?
ಎಸ್ ಸರ್, ಇನ್ಸ್ಟಾಲೇಷನ್ ನಮ್ಮ ಟೀಮ್ ಅವರೇ ಬರ್ತಾರೆ.
ಹ್ಞೂ ಹ್ಞೂ
ಫಸ್ಟು ನಮ್ಮ ಟೀಮ್ ಅವ್ರು ಹೋಗಿ ಮೆಜರ್ಮೆಂಟ್ ಮಾಡ್ತಾರೆ, ರಫ್ ಮೆಜರ್ಮೆಂಟು.
ಹ್ಞೂ ಹ್ಞೂ
ಸೊ ಅದ್ರ ಪ್ರಕಾರ ಕೊಟೇಶನ್ ಹೋಗುತ್ತೆ. ಆ ಕೊಟೇಶನ್ ಪ್ರಕಾರ ಏನಾಗುತ್ತೆ, ನೆಗೋಸಿಯೇಷನ್ ಎಲ್ಲ ಆಗಿ ರೇಟ್ ಫೈನಲ್ ಆಗುತ್ತೆ. ಅದಾದಮೇಲೆ ಫೈನಲ್ ಮೆಜರ್ಮೆಂಟಿಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಏನಿರುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಬರೀ window ಅಂದರೆ window ಇರಲ್ಲ, ಕೆಳಗಡೆ ಗ್ರನೈಟ್ ಹಾಕ್ತಿರ್ತಾರೆ. ಸೊ ಆ ಥರ ಗ್ರನೈಟ್ ಫಿನಿಶಿಂಗ್ ಬರುತ್ತಾ ಏನು ಎತ್ತಂತ ಒಂದು ಫೈನಲ್ ಮೆಜರ್ಮೆಂಟಿಗೆ ಹೋದವಾಗ ಡಿಸ್ಕಷನ್ ಮಾಡಿ ಫೈನಲ್ ಮೆಜರ್ಮೆಂಟ್ ತೊಗೊಂಬರ್ತೀವಿ. ಫೈನಲ್ ಮೆಜರ್ಮೆಂಟ್ ಆದಮೇಲೆ ನಾವು ಇನ್ಸ್ಟಾಲೇಷನ್ ಹೋಗೋಕ್ಕಿಂತ ಮುಂಚೆ ಅವರು window ಗ್ರಿಲ್ದು ಪೇಂಟ್ ಮಾಡಿರಬೇಕು, ಮ್ಯಾಂಡೇಟರಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ಫಿಕ್ಸ್ ಮಾಡಿದ್ಮೇಲೆ ಪೇಂಟ್ ಮಾಡುವಾಗ ಗ್ಲಾಸ್ ಎಲ್ಲ ಗಲೀಜಾಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಸೊ ಒಂದು ಕೋಟು ಅಥವಾ ಎರಡು ಕೋಟು window ಗ್ರಿಲ್ ಪೇಂಟ್ ಆಗಿರಬೇಕು. ಯಾವುದೇ ಗ್ರನೈಟ್ ಬಾರ್ಡ್ರು ಅಥವಾ ಟೈಲ್ ಬಾರ್ಡ್ರು ಬರ್ತಾ ಇದ್ರೆ ಅದನ್ನು ಅವ್ರು ಫಿಕ್ಸ್ ಮಾಡಿಕೊಟ್ಟಿದ್ರೆ ನಾವು ಹೋಗಿ ನಮ್ಮ ಟೀಮ್ ಅವರೇ ಹೋಗಿ ಅಲ್ಲೇ ಸ್ಟೇ ಮಾಡಿ 2 ದಿವಸ ಆಗ್ಬೋದು, 1 ದಿವಸ ಆಗ್ಬೋದು, ಅದೇನಿದೆ ಅದ್ರ ಪ್ರಕಾರ ಫಿಕ್ಸ್ ಮಾಡಿ ಪ್ರಾಪರಾಗಿ ಸೀಲೆಂಟ್ ಹಾಕಿ ಕೊಟ್ಟು ಬರೋ ಜವಾಬ್ದಾರಿ ನಮ್ದಿರುತ್ತೆ.
ನಿಮ್ಮದೇ ಮಾಡಿಕೊಡ್ತೀರಾ?
Yes sir.
Okay, so ಒಂದು 2 BHKಗೆ ಮಾಡ್ಕೊಡೋದಕ್ಕೆ, ಫಿಕ್ಸ್ ಮಾಡೋದಕ್ಕೆ ಟೈಮ್ ಎಷ್ಟು ತೊಗೊಳುತ್ತೆ ನಿಮ್ಮ ಪ್ರಕಾರ?
Yes ಸರ್, ನಮ್ಮದು ಆ್ಯಕ್ಚುಲಾಗಿ ಏನಾಗುತ್ತೆ, ಆರ್ಡರ್ಸ್ ಮೇಲ್ಗಡೆನೂ ಹೋಗುತ್ತೆ. ನಾವು ಒಂದು 10 to 15 days ಬೇಕು ಅಂತ ಹೇಳಿರ್ತೀವಿ.
ಹ್ಞೂ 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 ಹ್ಞೂ
ಯಾಕಪ್ಪ ಅಂತಂದರೆ ಹೇಳಿದ್ವಲ್ಲ, ನಾವು ಮೆಜರ್ಮೆಂಟ್ ತೊಗೊಂಬಂದು ನಾವೆಲ್ಲ ಮೇಕಿಂಗ್ ಮಾಡಿ ನಮ್ಮದು ಒನ್ ಡೇಗೆ ಮಿನಿಮಮ್ ಅಂದರೂ 400-500 ಸ್ಕ್ವೇರ್ ಫೀಟ್ ನಾವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು. ಇನ್ಸ್ಟಾಲೇಷನು 200-300 ಸ್ಕ್ವೇರ್ ಫೀಟ್ ಮಾಡ್ಬೋದು. ಬಟ್ ಅವ್ರಿಗೆ ನಾವು ಅಲ್ಲಿ ಇನ್ಸ್ಟಾಲೇಷನ್ ಮಾಡೋಕೆ ಹೋದಾಗ ಹೇಳಿದ್ನಲ್ಲ, ಪೇಂಟ್ ಆಗಿರಬೇಕು, ಯಾವುದೋ ಒಂದು ಗ್ರಾನೈಟ್ ಬಾರ್ಡರ್ ಹಾಕೋದಿರುತ್ತೆ. ಸೊ ಒಂದು 15 ಡೇಸ್ ಪ್ರೊಸೀಜರ್ ಅಂತ ಹೇಳ್ಬೋದು.
15 ದಿನ ಪ್ರೊಸೀಜರ್ ಅದರಲ್ಲಿ ಅಂತೂ ಮಾಡೇ ಮಾಡಿಕೊಡ್ತೀರಾ.
ಎಸ್, 100% ಆಗುತ್ತೆ
ಆಮೇಲೆ ಈ ಕಲರ್ಡ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಏನಾದ್ರು ಸಪ್ರೇಟ್ ಚಾರ್ಜಸ್ ಆಗುತ್ತಾ?
ಸರ್. 100% ಏನಾಗುತ್ತೆ, ಅದು ವುಡ್ ಈಕ್ವಲೆಂಟೇ ಬರುತ್ತೆ. ಸೊ ಕಲರ್ ಪ್ರೊಫೈಲ್ ಇವತ್ತು 800, 850, 900 ಅಂತ ಹೋಗುತ್ತೆ.
ಹ್ಞೂ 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 ಡಬಲ್ ಆಗುತ್ತೆ ಹಾಗಾದ್ರೆ.
ಅದರಲ್ಲೂ ಡಬಲ್ ಆಗುತ್ತೆ, 100% ಡಬಲ್ ಆಗುತ್ತೆ.
ಓಕೆ ಓಕೆ
ವುಡ್ ಹಾಕಿದ್ರೂ ಅಷ್ಟೇ ಖರ್ಚು ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಕೆಲವೊಂದಿಷ್ಟು ಜನ ಏನು ಮಾಡ್ತಿದ್ದಾರೆ ಇವಾಗ, Right side, left side, back side ಅಕ್ಕಪಕ್ಕ ಮನೆ ಇರುತ್ತೆ, ನಾನು ಅಲ್ಲಿ ವೈಟ್ ಪ್ರೊಫೈಲ್ ಹೋಗ್ತೀನಿ.
ಹ್ಞೂ ಹ್ಞೂ
ಮೇನ್ ರೋಡ್ ಹತ್ರ ಏನು ಕಾಣುತ್ತಲ್ಲ ಅಲ್ಲಿ ಮಾತ್ರ ನಾನು ವುಡನ್ ಪ್ರೊಫೈಲ್ ಹೋಗ್ತೀನಿ ಅಂತ ಜನ ಈಗ ಅದನ್ನು ಮೂವ್ ಮಾಡ್ತಾ ಇದ್ದಾರೆ.
ಆ ಕಾಂಬಿನೇಷನ್ ಕೊಡ್ತೀರಲ್ವ ನೀವು?
ಕಾಂಬಿನೇಷನ್ ಮಾಡ್ಕೊಡ್ಬೋದು.
ಓಕೆ ಓಕೆ. ಆಮೇಲೆ ಇವಾಗ ಫ್ರೆಂಚ್ window ಎಲ್ಲ ಬರುತ್ತಲ್ಲ, ದೊಡ್ಡ ದೊಡ್ಡದಿರುತ್ತೆ, ಅದನ್ನು ಇದು ತಡೆಯತ್ತಾ ಅಷ್ಟು ದೊಡ್ಡದಾಗಿ ಮಾಡಿದಾಗ?
ಎಸ್ ಸರ್, ಹೌದು ಸರ್. ಸರ್ 100% ಇಲ್ಲ, 4.5 ಅಡಿ ಮೇಲ್ಗಡೆ ಹೋಯ್ತು ಅಂದರೆ ನಾವು ಮ್ಯಾಂಡೇಟರಿ 3 ಟ್ರ್ಯಾಕಿಗೆ ಶಿಫ್ಟ್ ಆಗ್ತೀವಿ. ಸೊ ಅಲ್ಲಿ ಆಲ್ಮೋಸ್ಟ್ ಆಲ್ ರೇಟ್ ಜಾಸ್ತಿ ಆದರೂ ಚಿಂತೆ ಇಲ್ಲ, ಅದನ್ನು 3 ಟ್ರ್ಯಾಕೆ ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿ 2.5 ಟ್ರ್ಯಾಕ್ ಇರಲ್ಲ, 3 ಟ್ರ್ಯಾಕ್ ಬರುತ್ತೆ.
ಹ್ಞೂ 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 ಹ್ಞೂ
ಮಾಸ್ಕಿಟೋ ಮೆಶ್ಶಿಗೆ ಕೂಡ ಲಾಕ್ ಬಂದಿರುತ್ತೆ.
ಲಾಕ್ ಬಂದಿರುತ್ತೆ, ಸೊ ಅದು ಕೂಡ ತಡೆಯುತ್ತೆ.
ಎಸ್ ಸರ್, 100% ತಡೆಯುತ್ತೆ, ಏನು ತೊಂದರೆ ಇಲ್ಲ.
ಆ ರೀಇನ್ಫೋರ್ಸ್ಮೆಂಟ್ ಕೊಡ್ತೀರಾ? ಸೂಪರ್ ಆಗಿ ಹೇಳಿದ್ರಿ. ಸೊ ವೀಕ್ಷಕರೇ, ಕಂಪ್ಲೀಟ್ ಡೀಟೇಲ್ಸನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ. kites UPVCನ ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ ಮೂಲಕ contact ಮಾಡ್ಬೋದು. ನಿಮ್ಮ ಮನೆಗೆ ಲಾಂಗ್ ಲೈಫ್ ಇರುವಂಥ UPVC ವಿಂಡೋಸನ್ನು ಹಾಕ್ಸ್ಬೋದು. ಸರ್, ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ UPVC ವಿಂಡೋಸನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು ವೀಕ್ಷಕರೇ.